ಬಡ ಗಂಡನ ಕಂಡ ತಕ್ಷಣ ಹೆಂಡತಿ ಸಿಡಿದೇಳುತ್ತಿದ್ದಳು. ಹೆರಿಗೆಗೆಂದು ಬಂದವಳು ಮತ್ತೆ ತುಳಿಯಲಿಲ್ಲ ಪತಿ ಮನೆ ಹೊಸ್ತಿಲು. ಮನೆಯಲ್ಲಿದ್ದ ಈಕೆಗೆ ಸೇಲ್ಸ್ ಮ್ಯಾನ್ ಜೊತೆ ಶುರುವಾಗಿತ್ತು ಲವ್. ಬರ್ತಡೆಯಂದೇ ಕೊಲಿಯಾದ ನೀಚ ಪ್ರೀತಿಗೆ ಅಡ್ಡಿಯಾಗಿದ್ದ ಮಗು. ಅಮ್ಮಮ್ಮ ರಾತ್ರಿ 10:30ಕ್ಕೆ.
1 ರೂಪಾಯಿ ಭಿಕ್ಷೆ. ಎಸ್ Kodigehalli Nanjundappa ಅವರೇ, ಈಗ ರೈತರು ಯಾವಾಗಲೂ ಕೂಡ ಬಲಿಪಶು. ಒಂದು, ಅವತ್ತು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ಗುಂಡೇಟಾಯಿತು. ಇವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೂ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ವಿಷ ಕುಡಿದಂಥದ್ದಾಯಿತು.
ಯಾರು
ಈಗ ಮಧ್ಯಪ್ರದೇಶದ ವಿಚಾರವನ್ನೇ ಎರಡು ರಾಜಕೀಯ ಪಕ್ಷಗಳು ಹೇಗೆ ಲಾಭಕ್ಕಾಗಿ ಒದ್ದಾಡ್ತಾವೋ, ಇಲ್ಲಿ ಹಾಗಿದ್ರೆ ಯಾರು ಕೇಳಕ್ಕೆ ಯಾರು ಬರಲ್ಲ, ಯಾಕೆ ಬರಲ್ಲ? ಹಾಗಿದ್ರೆ ರೈತರನ್ನ ಹೆಂಗೆಲ್ಲ ಯೂಸ್ ಮಾಡ್ಕೋತಾರೆ? ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನನಗೆ ಹೇಳಿ, ಕೇಂದ್ರದ ಪಾಲೆಷ್ಟು, ರಾಜ್ಯದ ಪಾಲೆಷ್ಟಿದೆ
ಸರ್? ಕೇಂದ್ರದ ಪಾಲು ನೇರವಾಗಿ ಕೇಂದ್ರ ಫಂಡಿಂಗ್ ಮಾಡೋದಷ್ಟೇ ನಬಾರ್ಡ್ಗೆ.
ಹೌದು,
ಸಾಲ ಕೊಡೋದೆಲ್ಲ ಬಂದು ಅಪೆಕ್ಸ್ ಬ್ಯಾಂಕ್, ನೋಡಲ್ ಬ್ಯಾಂಕ್ ಏಜೆನ್ಸಿಯಾಗಿ ಗವರ್ಮೆಂಟ್ ಆಫ್ ಕರ್ನಾಟಕದಿಂದ ಅಪೆಕ್ಸ್ ಬ್ಯಾಂಕ್ ಇರುತ್ತೆ. ಅದರಿಂದ ಥ್ರೂ BDDC bank ಬರುತ್ತೆ. BDDC bank ಮತ್ತೆ ಲೋಕಲ್ VSS ಅನ್ನು PLD ಬ್ಯಾಂಕ್ಸ್ಗೆ ಹೋಗುತ್ತೆ. ಇಡೀ ಸ್ಟೇಟ್ ಅಲ್ಲಿ 175 ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕ್ ಇದೆ. ಪ್ಲಸ್ VSS ಅನ್ನು ಅಷ್ಟೇ 4 ಪಟ್ಟು 600 ಚಿಲ್ಲರೆ ಇರ್ತದೆ. ಇಲ್ಲಿ ಲೋಪ ಆಗಿದೆ. ನೀವು ಉತ್ತರ ಪ್ರದೇಶದಲ್ಲಿ 6,000 ಜನ 6,000 ಕೋಟಿ ರೈತರಿಗೆ ಸಾಲ ಮನ್ನಾ ಮಾಡ್ತಾರೆ ಬಿಜೆಪಿ ಸರ್ಕಾರ. ಮಧ್ಯಪ್ರದೇಶದಲ್ಲಿ ಗುಂಡಿಟ್ಕೊಳ್ತಾರೆ ರೈತನ.
ಹ್ಮ್ ಹ್ಮ್
85,000 crores.
ಅದೇ ಪಾಲಿಸಿನ ಇಡೀ ದೇಶಾದ್ಯಂತ ಮುಖ್ಯಮಂತ್ರಿ ಚುನಾವಣೆ ಬಂದಾಗ ಪಕ್ಷಗಳು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳನ್ನು ಕರೆದು ಯಾವ್ಯಾವ ರಾಜ್ಯದ ಸಮಸ್ಯೆ ಏನಿದೆ, ಇವತ್ತಿನ ರೈತನ ಕಷ್ಟ ಯಾವ ಮುಟ್ಟಕ್ಕೆ ಮುಟ್ಟಿದೆ ಅಂದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ಸರ್ಕಾರಿ ನೌಕರು, ಇವತ್ತು ಇವರು BMTC ಅಧ್ಯಕ್ಷರಿದ್ದಾರೆ, ಅವರಲ್ಲಿ ಅಟೆಂಡರ್ಗಿದಾನಲ್ಲ, ಅವನ ದಿನ ಅವನ ಹೆಂಡತಿ ಮಕ್ಕಳು ಸ್ನಾನ ಮಾಡ್ತಾರೆ. ಆದ್ರೆ 50 ಎಕರೆ ಇರೋ ಒಬ್ಬ ಜಮೀನ್ದಾರನು ಇಲ್ಲಿಗೆ 50 ಕಿಲೋಮೀಟರ್ ಅಲ್ಲಿ ಅವನ ಹೆಂಡತಿ ವಾರಕ್ಕೊಂದೇ ದಿನ ಸ್ನಾನ ಮಾಡೋದು.
ಹ್ಮ್
ಅಂತ ಪರಿಸ್ಥಿತಿ ಇವತ್ತು ಮುಟ್ಟಿದೆ. ಅಟೆಂಡರ್ ಅಂತ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಕೋಲಾರ ಭಾಗದಿಂದ ನಾನು ನೋಡ್ತಾ ಇದ್ದೀನಿ, ನಾನು ಹೇಳಬಾರ್ದು ಅಂತಂತ ಒಳ್ಳೊಳ್ಳೆ ರೈತರು ಇವತ್ತು ಕೋಲಾರ ಭಾಗದವರು ಆಕಾಶ ಭೂಮಿ ನೋಡ್ಬಿಟ್ಟು ವಿಧಿ ಇಲ್ಲದ್ರೆ ನೀಲಗಿರಿ ಹೂಣಿ PLD bank ಸಾಲ ತೀರಿಸ್ಕೊಳ್ದಿರ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯತೆ ಟೆಕ್ ಪಾರ್ಕ್ ಅಲ್ಲಿ ಇವತ್ತಿನ ಜೀವನಾಂಶಕ್ಕೆ.
ಅದ್ರ ಬದಲು ಇನ್ನು ಕೆಲವರು ಹೋಮ್ ಗಾರ್ಡ್ಸ್ ಇವತ್ತಿದೆ, ಐಡೆಂಟಿಫೈ ಮಾಡಿ. ಹೋಮ್ ಗಾರ್ಡ್ಸ್ ಅಲ್ಲಿ ಯಾರಾದ್ರೂ ಆ ಹೆಣ್ಮಕ್ಳು ಆ ಹೋಮ್ ಗಾರ್ಡ್ಸ್ ಫುಟ್ಪಾತ್ ಮೇಲೆ ಇರ್ತಾರೆ ನೋಡಿ, ಆ 400 ರೂಪಾಯಿ ಕೊಡ್ತಾರೆ, ಬಸ್ ಪಾಸ್ ಸಿಗುತ್ತೆ. ಆ ಮಕ್ಳು ಯಾರನ್ನ ಇದೆ, ಅದು ಒಳ್ಳೊಳ್ಳೆ ರೈತರ ಮಕ್ಳು ಇರ್ತಾರೆ ಅವರು.
ಓಕೆ
ಈ ಬೆಂಗಳೂರಲ್ಲಿ ಇವತ್ತು ಹೋಮ್ ಗಾರ್ಡ್ಸ್ ಅಲ್ಲಿ ನಾನು ಮೊನ್ನೆ ಕೇಳಿದೆ, ಯಾವ ಮನೆ ಇದೆ ಅಂತಂದೆ.
ಓಕೆ ಫೈನ್.
ಸರ್, ಪ್ರಮಾಣ 4 DA BA ಮಾಡಿದಾಳೆ, ಬಂಗಾರಪೇಟೆ ತಾಲೂಕು, 8 ಎಕರೆ ಜಮೀನಿದೆ ಅಂತ ತೆಲುಗಲ್ಲಿ ಹೇಳೋದು ನನಗೆ. ಬೋರೆಲ್ಲ ಒಣಗೋಯ್ತು ಅಂಕಲ್, ನಾನು ಪಪ್ಪ ಮೊನ್ನೆ ತಲೆ ಸೆಕ್ಯೂರಿಟಿ ಕೆಲಸ, ನಾನು ಹೋಮ್ ಗಾರ್ಡ್ಸ್. ಇಂಥ ಪರಿಸ್ಥಿತಿ ಒಬ್ಬ ರೈತ ಸರ್, 50 ಎಕರೆ ಜಮೀನ್ದಾರನು ಸರ್ಕಾರಿ ನಾವು ಅಟೆಂಡರ್ಗಿಂತ ಹೀನ ಪರಿಸ್ಥಿತಿಯಲ್ಲಿ ಜೀವನ ಇದೆ ಬೆಂಗಳೂರು ಕರ್ನಾಟಕದಲ್ಲಿ.
Okay, ಒಬ್ರು ಕರೆ ಮಾಡಿದ್ದಾರೆ, ನಾಗರಾಜ್ ಕರೆ ಮಾಡಿದ್ದಾರೆ ಬೆಂಗಳೂರಿಂದ. ಸರ್ ನಮಸ್ತೆ. ಹಲೋ ನಾಗರಾಜ್ ಅವರೇ,
ನಮಸ್ಕಾರ ಸರ್. ನಮಸ್ಕಾರ ಜಯಪ್ರಕಾಶ್ ಶೆಟ್ಟಿ ಅವರಿಗೆ ನನ್ನ ನಮಸ್ಕಾರ.
ಹೇಳಿ ಹೇಳಿ ನಾಗರಾಜ್ ಅವರೇ.
ನಾವೊಬ್ಬ ರೈತ, ನಮ್ಮ ತಂದೆ ರೈತ, ನಮ್ಮ ಕುಟುಂಬನೇ ರೈತರು.
ಹ್ಮ್
ಈ 1 ರೂಪಾಯಿ 2 ರೂಪಾಯಿ ಕೊಡ್ತಾರಲ್ಲ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ಕಾಂಗ್ರೆಸ್ ರಾಜ್ಯ ಸರ್ಕಾರ ಆಗಲಿ ಸರ್, ಒಂದು ಮಾನವೀಯತೆ ಇದೆಯಾ?
ಹ್ಮ್ ಹ್ಮ್ ಹ್ಮ್
ಮಾನವೀಯತೆ ಇದೆಯಾ ಏನು ಸರ್ ಅವ್ರಿಗೆ?
ಹ್ಮ್ ಇದನ್ನು ನಾವು ಕೇಳ್ತಾ ಇರೋದು ಅಂದ್ರೆ ಒಂದು ಭಿಕ್ಷುಕ ರೀತಿಯಲ್ಲಿ ಒಂದೋ ನೀವು ಅದನ್ನ ಟೆಕ್ನಿಕಲಿ ಅದನ್ನು ಚೆಕ್ ಮಾಡ್ತಾ ಇದ್ರಿ ಅಂತಂದ್ರೆ ಮೊದಲೇ ಹೇಳಿ.
ಅಲ್ಲ, ಇಲ್ಲ ಭಿಕ್ಷೆ.
ಈಗ ಈ ಯುದ್ಧದ ಸಂದರ್ಭದಲ್ಲಿ ಅಥವಾ ಬಾಂಬ್ ಸ್ಫೋಟದ ಸಂದರ್ಭದಲ್ಲಿ ನಾವು ಅದ್ರದ್ದು ಇದು ಮಾಕ್ಡ್ರಿಲ್ ಮಾಡ್ತೀವಲ್ವಾ,
ಹಲೋ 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 ಸರ್,
ಹೌದು.
ಆ ರೀತಿ ಅಂತಾದ್ರೂ ಹೇಳಿ.
ನಮಸ್ಕಾರ.
ಡ್ಯಾಮಲ್ಲಿ ನೀರ್ ಬಿಡ್ಬೇಕಾದ್ರೆ ಹೇಳ್ತಾರೆ,
ಹೌದು,
ಆಮೇಲೆ ಇನ್ನೂ ಒಂದು ನಾನು ಸರ್,
ಪಕ್ಕ ಪಕ್ಕಕ್ಕೆ
ಮತ್ತೆ
ನೀವು ನಿಮಗೆ ಮಾತ್ರ ನಾನು ಹೇಳಬಲ್ಲೆ, ಅಲ್ಲಿ ಡೈರೆಕ್ಟ್ ಆಗಿ ಎಲ್ಲಾ ಟಿವಿ ನಮ್ಮ ಕರ್ನಾಟಕ ನಮ್ಮ ದೇಶನ ಕೇಳ್ಕೊಳ್ಳಿ.
ಹೋಗ್ರಪ್ಪ ಅಂತ ಹೇಳ್ತಾರೆ.
ಹ್ಮ್
ರಾಜ್ಯ ಸರ್ಕಾರ ಆಗ್ಲಿ ಇದು ಕೇಂದ್ರ ಸರ್ಕಾರ ಇದರಲ್ಲ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಅಂತೀವಲ್ಲ ನಾವು, ಅವರು ಬೆಳಿಗ್ಗೆ ಎದ್ರೆ ಏನ್ ತಿಂತಾರೆ ಸರ್?
ಹ್ಮ್
ರೈತರು ಬೆಳೆದಿರೋದೇನಾರ ತಿಂತಾರ?
ಹ್ಮ್
ಅಲ್ಲ, ಅವ್ರೇನಾರ ಸಂಪಾದನೆ ಮಾಡೋ ದುಡ್ಡೆಲ್ಲ ತಿಂತಾ ಇದಾರ?
ಓಕೆ, ಖಂಡಿತವಾಗ್ಲಿ. ಎಸ್, ಇದನ್ನು ಕೇಳ್ತೀನಿ. ಎಸ್ ನಾಗರಾಜ್ ಅವರೇ, ಈಗ ಮಧ್ಯಪ್ರದೇಶದಲ್ಲಿ ಅಷ್ಟು ದೊಡ್ಡ ಗಲಾಟೆ ಮಾಡ್ತೀರಲ್ಲ, ಯಾಕೆ ಮಾಡ್ತೀರಿ ಹಾಗಿದ್ರೆ? ಯಾವ ಕಾರಣಕ್ಕಾಗಿ ಮಾಡ್ತೀರಿ?
ನಾವು ಗಲಾಟೆ ಮಾಡಲಿಲ್ಲ.
ಮತ್ತೆ
ನಾವು ನಮ್ಮ ಉಪಾಧ್ಯಕ್ಷರು ಅಲ್ಲಿ ಹೋಗಿದ್ದು ಯಾರು ಮೃತಪಟ್ಟಿರ್ತಾರೆ ಅವ್ರಿಗೆ ಸ್ವಾಂತನ ಮಾಡಕ್ ಹೋಗಿದ್ವಿ, ಸಭೆ ಮಾಡಕ್ ಹೋಗ್ಲಿಲ್ಲ.
ನೀವು ರಾಜಕೀಯ ಮಾಡಕ್ ಹೋಗ್ತಿದ್ರಿ ನಾನು ಹೇಳ್ತೀನಪ್ಪ.
ರಾಜಕೀಯ ಮಾಡಂಗಿದ್ರೆ ಸಭೆ ಮಾಡ್ತಾ ಇದ್ವಿ, ನಾವು ಸಭೆ ಮಾಡ್ತೀವ.
ಇಲ್ಲಿ ಯಾಕೆ ಮಾಡ್ತೀರಿ ಮತ್ತೆ? 1 ರೂಪಾಯಿಯನ್ನು ಕೊಡುವಾಗ ಇಲ್ಲಿ ಯಾಕೆ ಮಾಡಲ್ಲ ನೀವು ಮತ್ತೆ?
ಅಲ್ಲಲ್ಲ, ಅದರಲ್ಲಿ ಕಾಂಗ್ರೆಸ್
ಹೇಳಿ ಹಾಗಿದ್ರೆ,
ಒಂದ್ ನಿಮಿಷ, BJP ಅವರೇ, ನೀವು ಕೇಳೇ ಇಲ್ಲ, ಸುಮ್ನೆ ರೀ.
MLA instigate ಮಾಡ್ತಾ ಇರೋದನ್ನ ವೈರಲ್
ಹೇಳಿ ಹೇಳಿ.
ನೀವು 6 ಜನ ಕೊಲೆ ಮಾಡಿದಿರಲ್ಲಿ, ನಿಮ್ಗೆ ಯಾವ ನೈತಿಕತೆ ಮಾತಾಡ್ಲಿಕ್ಕೆ?
ಬಂದಿದೆ. ಅಲ್ಲ ಅಲ್ಲ, ಯಾರು ಕಲೆ ಮಾಡಿದಾರೆ? ನೀವು ಮಾಡ್ಸಿದ್ದೀರಾ ಕೂತ್ಕೊಂಡು.
ಕರ್ನಾಟಕ ರಾಜ್ಯದ ಬಗ್ಗೆ ಮಾತಾಡ್ಲಿಕ್ಕೆ ಯಾವ ನೈತಿಕತೆ ಇಲ್ಲ.
ಅಲ್ಲ,
ನಿಮ್ಮ ಕಾಂಗ್ರೆಸ್
ನಾವು ಬರ ಪರಿಹಾರಕ್ಕೆ ಕೇಳಿದ್ದೀವಿ, 5,000 ಕೋಟಿ ಕೇಳಿದೀವಿ, 1750 ಕೋಟಿ ಕೊಟ್ಬಿಟ್ಟು ಇವತ್ತು ಮಾತಾಡ್ಲಿಕ್ಕೆ ಯಾವ ನೈತಿಕತೆ ಇದೆ?
MLA instigate ಮಾಡ್ತಾ ಇರೋ ಒಂದು ಫಿಲಮ್ ವೈರಲ್ ಆಗಿದೆ.
ಇಲ್ಲಿ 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 ಆಗ್ತಾ ಇದೆಯಲ್ಲ
ಕರ್ನಾಟಕದ ಮಲತಾಯಿ ಧೋರಣೆ ತೋರ್ಸಕ್ಕೆ
ಕಾಂಗ್ರೆಸ್
ಕೊಲೆ,
ನೀವೇನ್ ಹೇಳ್ತೀರಿ?
MLA ಇದು
ನಾನು
ಇಲ್ಲಿ ಇಲ್ಲಿ ಕೊಲೆ ಆಗ್ತಾ
ಮಾಡ್ತಿರೋದು
ಹೇಳ್ತಾ ಇದ್ದು ಇದು
ಇದೆಯಲ್ಲ,
ವೈರಲ್ ಆಗಿದೆ.
ಆಗಿರ್ತಕ್ಕ ಟೆಕ್ನಿಕಲ್ ಫಾಲ್ಟ್ ಇರ್ಬೋದು, ವೆರಿಫಿಕೇಶನ್ ಇರ್ಬೋದು.
ಕಾಂಗ್ರೆಸ್ MLA Congress ಅವರು ಹಿಂದೆ ಕೂತ್ಕೊಂಡು ಮಾಡ್ತಿದ್ದಾರೆ.
ಅವ್ರಿಗೆ ಏನ್ ಕ್ರಮ ಕೈಗೊಳ್ತೀರಿ ಹೇಳಿ. ನೀವು ಏನಾಗ್ರಹ
ನಾವು ನೋಡಿ
ಮಧ್ಯಪ್ರದೇಶದಲ್ಲಿ ಯಾವತ್ತೂ
ಮಾಡ್ತೀರಿ
ವೆರಿಫಿಕೇಶನ್ ಹೇಗೆ ಹೇಳ್ತೀನಿ ಕ್ರಮ ತಗೊಳ್ಬೇಕಂತ.
ಆಗಿರ್ಲಿಲ್ಲ ಇದೆಲ್ಲ. ಇದು ನೀವು ಮಾಡ್ಸಿದೀರಾ, ಇದನ್ನ
ಮತ್ತೆ?
It may be verification,
ಕೂತ್ಕೊಂಡು
enquiry ಮಾಡಿಸಿ, ಹಾಗಿದ್ರೆ
ಮಾಡ್ಸಿದ್ದೀರಾ.
verification.
Enquiry ಮಾಡಿಸಿ.
There is
ಅದಕ್ಕೆ ರಾಜ್ಯದ ಮುಖ್ಯ
ನೀವಂತ ಭ್ರಷ್ಟ ಅಧಿಕಾರಿಗಳನ್ನ ರಕ್ಷಿಸುವಂತ ಕೆಲಸವನ್ನು ಯಾಕೆ ಮಾಡ್ತೀರಿ?
ನೋಡಿ, ಎರಡು ಚೀಸ್ ಇದೆ, ಎರಡು ಕತೆ, ಎರಡು ವಿಚಾರಗಳಿದೆ ಇದರಲ್ಲಿ. ಒಂದು, ಅದು ವೆರಿಫಿಕೇಶನ್ಗೋಸ್ಕರ ಮಾಡಿರ್ತಾರೆ, ಅಕೌಂಟ್ ವೆರಿಫಿಕೇಶನ್, ರೈತರಿಗೆ ಸರಿಯಾದ ಅಕೌಂಟ್ ಹೋಗ್ತದೆ ಅಂತ.
ಹಾಗಿದ್ರೆ ಆ ಮಾಹಿತಿಯನ್ನು ಯಾಕೆ ಕೊಡ್ಲಿಲ್ಲ ಇವತ್ತು?
ಎರಡನೇ ಹೇಳ್ತೀನಿ ಕೇಳಿ, ಎರಡನೇ ಒಂದು,
ಈಗ ವಿರೋಧ ಪಕ್ಷದ ನಾಯಕರು ಕೇಳ್ತಿರುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಯಾಕೆ ಹೇಳಲಿಲ್ಲ ಹಾಗಿದ್ರೆ ಮುಖ್ಯಮಂತ್ರಿಗಳಿಗೆ ಮಾಹಿತಿ ಇಲ್ಲ, ರಾಜ್ಯದಲ್ಲಿ ಏನಾಗ್ತಿದೆ ಅಂತ ಹೇಳಿ ಮಾಹಿತಿ ಇಲ್ಲ.
ನಾನು ಕಾಂಗ್ರೆಸ್ ಪಕ್ಷ ನೋಡಿ, ಇವತ್ತು ನೀವು ನನಗೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೋಡಿ, ರಾಜ್ಯದ ಮುಖ್ಯಮಂತ್ರಿಗಳು ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಬಗ್ಗೆ ಯಾರು ಸಂಶಯ ಪಡ್ತಕ್ಕಂಥ ಇಲ್ಲ.
ಹಾಗಿದ್ರೆ ಗೊತ್ತಾಯ್ತಲ್ಲ, ಅಲ್ಲಿ 1 ರೂಪಾಯಿ ಕಾಳಜಿ.
ಇಲ್ಲ, ಇದು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಇದು ವೆರಿಫಿಕೇಶನ್ ಮಾಡಿರ್ತಕ್ಕ ಆಡಳಿತಾತ್ಮಕ ನಿರ್ಧಾರಗಳಿರ್ಬೋದು, ಇಲ್ಲ ಒಂದ್ ರೀತಿ ಟೆಕ್ನಿಕಲ್ ಫಾಲ್ಟ್ ಆಗಿದೆ, ಅಧಿಕಾರಿಗಳ ನೇರ ಜವಾಬ್ದಾರಿ ಆಗ್ತಾರೆ ಹೊರತು ಸರ್ಕಾರ ಅಲ್ಲ. ಸರ್ಕಾರ ಈ ತರ ತಪ್ಪು ಮಾಡಿದ್ರೆ ನಾವು ಕ್ರಮ ಕಂಡು ಕೊಡ್ತೀವಿ. ಆದ್ರೆ ನನ್ನ ಪ್ರಕಾರ that may be ಸ್ವಲ್ಪ ತಿರಿ ಸರ್, ಫಸ್ಟ್ ನೀವು ದುಡ್ಡು ಕೊಡಿ ಕೇಂದ್ರ ಸರ್ಕಾರದ ನಮ್ಗೆ, ಆಮೇಲೆ ಮಾತಾಡಿ.
ತಗೋಬೇಕಾಗತ್ತೆ. ಕೊಟ್ಟಾಗಿದೆ.
ನೀವು ಕೊಟ್ಟಿಲ್ಲ, ಮಾಡಿಲ್ಲ, ಆಧಾರ್ ಲಿಂಕ್ ಮಾಡಿ 30%, 40% ಆಧಾರ್ ಲಿಂಕ್ ಇದೆಲ್ಲ ಸಮಸ್ಯೆಗಳಾಗಿರೋದು.
1700 ಕೋಟಿ ರಿಲೀಸ್ ಮಾಡಿದೀವಿ.
You are not aware that what is the problem.
4000 ಕೋಟಿ ಒಳಗಡೆ 1700 release ಆಗಿದೆ.
ಇಲ್ಲಿ ಬರೋಣ.
ಅದು ಕೊಟ್ಟಾಗಿರೋದ್ರಲ್ಲಿ ಕೊಡಿ ಮೊದ್ಲು, ಅದನ್ನು ಇಟ್ಕೊಂಡು ಕೂತಿದ್ದಾರೆ,
ಅವರ
ರಾಜ್ಯದ ಮುಖ್ಯಮಂತ್ರಿಗಳು ಆವತ್ತಿಂದ ಹೇಳಿದ್ದಾರೆ
ರಿಲೀಸ್ ಮಾಡಿಲ್ಲ.
ವಿರುದ್ಧ ಕ್ರಮ ಕೈಗೊಳ್ಳಿ. ಅವರು ನೀವು ತಪ್ಪು
ನೋಡಿ
ಕೊಟ್ಟಿರೋ ದುಡ್ಡು ರಿಲೀಸ್
ಮಾಡಿದರೆ
ಸರ್, ಇಲ್ಲಿ
ಮಾಡಿಲ್ಲ.
ಅಧಿಕಾರಿಗಳು ಅಂತ ಹೇಳೋದು, ಅಧಿಕಾರಿಗಳನ್ನು ಮೇಂಟೈನ್ ಮಾಡಬೇಕಾದವರು ಯಾರು?
ವಿಚಾರ ನಾವು
450 ಬರಕ್ಕೆ ನಾವು ಕೊಟ್ಟಿರೋ ದುಡ್ಡು ಯಾರು ಕೊಟ್ಟಿಲ್ಲ ಇಲ್ಲಿಗೆ ತನಕ.
ಅಧಿಕಾರಿ ಕೊಟ್ಟ ಈಗ ಬಂದಿರ್ತಕ್ಕ ವಿಚಾರನ ನಾವು 24 ಗಂಟೆಲಿ ನಮ್ಗೆ ಗೊತ್ತಾಗ್ತದೆ.
ಓಕೆ,
ಇದು ವೆರಿಫಿಕೇಶನ್ ಗೋಸ್ಕರ ಮಾಡಿದಾರೋ, ಇದು ವೆರಿಫಿಕೇಶನ್ ಗೋಸ್ಕರ ಮಾಡಿದಾರೋ ಇಲ್ಲ
ಇಲ್ಲ, ಒಂದ್ ನಿಮಿಷ ಶೆಟ್ರೆ, ಒಂದ್ ನಿಮಿಷ.
ಇಲ್ಲ, ಇವರು ವೆರಿಫಿಕೇಶನ್ ಅಂತ ಹೇಳ್ತಾ ಇದ್ದಾರೆ.
ಅಧಿಕಾರಿ ತಪ್ಪಾಗಿದ್ದಾರೋ ಅಂತ ವಿಚಾರ ನೋಡ್ತೀವಿ. ಅದು ಯಾವುದೇ ಕಾರಣ ಆದ್ರೆ ಮಧ್ಯಪ್ರದೇಶದಲ್ಲಿ ಆಗ್ಲಿ ಮಹಾರಾಷ್ಟ್ರದಲ್ಲಾಗ್ಲಿ
ಮಧ್ಯಪ್ರದೇಶದಲ್ಲಿ ನಿಮಗೆ ರೈತರ ಮೇಲೆ ಪ್ರೀತಿ ಬರುತ್ತೆ, ಇಲ್ಲಿ ಬರಲ್ಲ ನಿಮಗೆ. ಎಸ್ ಶ್ರೀನಾಥ್ ಅವರೇ,
ಇಲ್ಲ, ಇಸಿ ಆಲಿಕಲ್ ಮಳೆ ಆಗ್ಲಿ ಬರ ಆಗ್ಲಿ,
ನೋಡಿ, ಮಧ್ಯಪ್ರದೇಶದಲ್ಲಿ ಮಹಾರಾಷ್ಟ್ರದಲ್ಲಾಗ್ಲಿ ಎಲ್ಲ ಕಡೆ ರೈತರು ಈಗ ಅಸಹನೆಯಿಂದ ನಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ನೀವು ಮಾಡ್ತಾ ಅನ್ಯಾಯ ಆಗ್ತಾ ಇದೆ.
ಅದು ಯಾತಕ್ಕೆ ಅಂತ ಹೇಳ್ತೀನಿ. ಅದು ನೀವು ಮಾಡಿಸಿದ್ರೆ ಮಾಡ್ಸಿದ್ರೆ
ನೀವು ಅನ್ಯಾಯ ಸರಿ ಮಾಡಿದ್ರ, ನೀವು
ಕರ್ನಾಟಕ ರೈತರು
ಕಂಟೆಂಟ್ ಹೇಳುತ್ತೆ.
ಮಾಡಿದ್ರೆ ಸರಿ ಮಾಡಿದ್ರ ಸರ್, ಆಮೇಲೆ
ನೀವು Congress
ನಾವು ನೋಡಿ,
ಹೇಳಿ ನೀವು.
MLA has been
ನಾವು ಹೇಳ್ತಾ ಇದೀವಲ್ಲ, ಅವ್ರಿಗೆ ಕೊಡ್ಬೇಕು ಪರಿಹಾರ ಪೂರ್ವ ಕೊಡ್ತೇವೆ. ಕಾಂಗ್ರೆಸ್ ಪಕ್ಷ ಅವ್ರಿಗೆ ಕೊಡ್ತಕ್ಕಂಥ ಬೆಳೆ ಹಾನಿ ಪರಿಹಾರವನ್ನ ನಾವು ಖಂಡಿತವಾಗ್ಲೂ ಕೊಡ್ತೇವೆ,
videographed instigating people. ನಾನು ಹೇಳ್ತೀನಿ,
ಅವ್ರು ಹೇಳ್ತಾ ಇರೋದು ನೀವು ರಾಜಕೀಯ ಮಾಡ್ತಿರೋದು, ಅವರು
ಇಲ್ವೇ ಇಲ್ಲ.
ಇಲ್ಲ, ಕಾಂಗ್ರೆಸ್ MLA
ಮಾಡ್ತಾ ಇಲ್ಲ ಅಂತೇಳಿ.
ನೀವು ದಯವಿಟ್ಟು ರಾಜಕೀಯ ಮಾಡಬೇಡಿ, ಇದರಲ್ಲಿ
ಇನ್ಸ್ಟಿಗೇಟ್ ಮಾಡ್ತಾ ಇರೋದು ವಿಡಿಯೋ ಕ್ಲಿಪ್ಪಿಂಗ್ ಬಂದಾಗಿದೆ,
ಅವ್ರು ಮಾತಾಡಲಿ,
ದಯವಿಟ್ಟು ರಾಜಕೀಯ ಮಾಡಬೇಡಿ.
ವಿಡಿಯೋ ಕ್ಲಿಪ್ಪಿಂಗ್ ಬಂದಾಗಿದೆ ಅದರದ್ದು. ಅಂಡ್ ಕಾಂಗ್ರೆಸ್ MLA instigate ಮಾಡ್ತಾ ಇರೋದು ಮಧ್ಯಪ್ರದೇಶದಲ್ಲಿ ವೈಲೆನ್ಸ್ಗೆ.
ಯಾವ್ದ್ರದ್ದು ಆ ಇನ್ಸ್ಟಿಗೇಷನ್ ಬುದ್ಧಿ ಎಲ್ಲ ಬಿಜೆಪಿ ಕೊಡೋದು, ನಮ್ಗೆ ಯಾಕೆ ಹೇಳ್ತಾರೆ ಸ್ವಾಮಿ?
ಬಂದು ಅವನ ಇಲ್ಲ ಸ್ವಾಮಿ, ನಿಮ್ದೆ ನಮ್ದಲ್ಲ.
ರಾಹುಲ್ ಗಾಂಧಿ ಅಲ್ಲಿ ಹೋಗಿದ್ದು ಯಾರು ಮೃತಪಟ್ಟಿರ್ತಾರೆ ಅವ್ರಿಗೆ ಸಾಂತ್ವನ ಹೇಳಲಿಕ್ಕೆ.
ನೀವು ಯಾತಕ್ಕೆ ಮಾರನೇ ದಿನ ಯಾಕೆ ಹೋಗ್ಬೇಕಾಗಿತ್ತು?
ಒಬ್ಬ ರಾಷ್ಟ್ರದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯ ಉಪಾಧ್ಯಕ್ಷ ಹೋದಾದ್ರೆ ಸಂವಿಧಾನದಲ್ಲಿ ಅಧಿಕಾರ ಇಲ್ಲ, ಅಪೋಸಿಷನ್ ಲೀಡರ್ ಕೆಲಸ ಏನು?
ಏನ್ ಸಾಂತ್ವನ ಹೇಳಕ್ ಹೋದ್ರೆ ಏನ್ ಮಾಡಿದ್ರೆ? ಮೋಟರ್ ಬೈಕಲ್ಲಿ ಹೋದ್ರು, ಪೊಲೀಸ್ ವ್ಯಾನ್ ಅಲ್ಲಿ ಕೂತ್ಕೊಂಡ್ರು, ಹೊರಗೆ ಬಂದ್ರು ಅಷ್ಟೇ. ಏನ್ ಮಾಡಿದ್ರು? ಫೋಟೋ ಆಪರ್ಚುನಿಟಿ ಬಿಟ್ಟು ಏನೂ ಆಗ್ಲಿಲ್ಲ.
What is the job of opposition leader?
ಬರೀ ಫೋಟೋ ಆಪರ್ಚುನಿಟಿ ಆಯ್ತು, ಬರೀ ಫೋಟೋ ಆಪರ್ಚುನಿಟಿ, ಫೋಟೋ ತೋರಿಸ್ಬೋದು ಅಷ್ಟೇ.
ಹೋಗ್ಬೇಕಾಗ್ತದೆ. ಅವ್ರು ಹೋದ್ರೆ ಯಾಕೆ ಹೋಗ್ತಾರೆ? ಹೋಗದೆ ಇದ್ರೆ
ಓಕೆ,
ಇವಾಗ
ಎಲ್ಲಿ ರಾಹುಲ್ ಗಾಂಧಿ
ಇಲ್ಲ ಇಲ್ಲ
ಒಂದ್ ನಿಮಿಷ ಶೆಟ್ರೆ, ಒಂದ್
ಕೇಳ್ತೀರಿ?
ಇಲ್ಲ, ಹೇಮಂತ್ ಹೇಮಂತ್
ನಿಮಿಷ,
ಯಾವ ನ್ಯಾಯ ರೀ ನಿಮ್ದು?
ಇಲ್ಲ.
ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ,
ಮತ್ತೆ ಈಗ
ಯಾವ ನ್ಯಾಯ?
ಅಲ್ಲ ಶೆಟ್ರೆ ಒಂದ್ ನಿಮಿಷ, ಒಂದ್ ನಿಮಿಷ ಶೆಟ್ರೆ,
ಗೊಂಬೆನಲ್ಲಿ ಇಟ್ಕೊಂಡಿದ್ದೀರಿ ನೀವು.
ರೈತ
ಒಂದ್ ನಿಮಿಷ, ಒಂದ್ ನಿಮಿಷ. ಇಸಿ ಇವಾಗ 2010 to 2014 ಬರ ಪರಿಹಾರ ಮತ್ತು ಈ ಆಲಿಕಲ್ ಮಳೆಯಲ್ಲಿ ಬೆಳೆ ಏನ್ ನಾಶ ಆಗುತ್ತೆ, ಅದಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿದ್ದು 12,000 ಕೋಟಿ ಕೊಟ್ಟಿದ್ರು. ಎಷ್ಟು ವರ್ಷಕ್ಕೆ? 4-5 ವರ್ಷಕ್ಕೆ.
ಓಕೆ
ಯಾವ ವರ್ಷ ಅದು?
ನಾವು 10ರಿಂದ 14ಕ್ಕೆ, ಓಕೆ, 14ಕ್ಕೆ, 14ರಿಂದ 15ಕ್ಕೆ ನಾವು 9,000 ಚಿಲ್ಲರೆ ಕೋಟಿ ಕೊಟ್ಟಿದ್ದೀವಿ.
10ರಿಂದ 14.
ಮತ್ತೆ 15ರಿಂದ 16ಕ್ಕೆ 13,000, ಕರ್ನಾಟಕಕ್ಕೆ ಎಷ್ಟು ಅಂತ ನಾನು ಹೇಳ್ತೀನಿ, 13,600 ಕೋಟಿ ಕೊಟ್ಟಿದ್ದೀವಿ.
ಕರ್ನಾಟಕ ರಾಜ್ಯ ಟೋಟಲ್ ದೇಶಕ್ಕೆ ಕೇಳ್ತಾ ಇರೋದ ನೀವು?
ಅದರಲ್ಲಿ ಕರ್ನಾಟಕಕ್ಕೆ ಈ ವರ್ಷ ಬರ ಪರಿಹಾರಕ್ಕೆ 4,600 ಕೋಟಿ ಕೊಟ್ಟಿದ್ದೀವಿ.
ಕೊಟ್ಟಿಲ್ಲ ನೀವು. 1750 ಕೊಟ್ಟಿರೋದು ಯಾರು ಹೇಳಿದವರು ನಿಮ್ಗೆ?
ಅದು ರಿಲೀಸ್ ಮಾಡಿಸ್ಕೊಟ್ರೆ ದುಡ್ಡು, ಮಿಕ್ಕಿದ ರಿಲೀಸ್ ಮಾಡ್ತಾರೆ.
ಹೇಳಿದವರು ಏನನ್ನ ಹೇಳಕ್ ಹೋಗ್ಬೇಡಿ ನೀವು.
ಸ್ಯಾಂಕ್ಷನ್ ಆಗೋಗಿದೆ, ಸ್ಯಾಂಕ್ಷನ್ ಆಗಿದೆ. ನೀವು ಸ್ಯಾಂಕ್ಷನ್ ಆಗಿರೋದು ಇಲ್ಲ ಅಂತ ಹೇಳ್ಬೇಡಿ.
ಸ್ಯಾಂಕ್ಷನ್ ಅಲ್ಲ ಬೇಡ, ಕೊಟ್ಟಿರೋದು 1750 ಅಷ್ಟೇ.
ಸ್ಯಾಂಕ್ಷನ್ ಕೊಟ್ರೆ ತಗೊಳಕ್ ಬರ್ಬೇಕು, ನೀವು ಹೋಗಿ ಕೂತ್ಕೊಂಡು ಮಾಡಿಸ್ಕೊಳ್ಳಿ.
ಸುಮ್ಮನೆ ಮಾತಾಡ್ತೀರಿ.
ನೀವು ಕೂತ್ಕೊಂಡು ಮಾಡಿಸಿ, ಅಲ್ಲಿ ಕೂತ್ಕೊಂಡು ತಗೊಳ್ಳಿ.
ಕರ್ನಾಟಕದಲ್ಲಿ ಮರ್ತಾ ಇದ್ರು ನಿಮ್ಗೆ ಮಹಾರಾಷ್ಟ್ರಕ್ಕೆ 3,200 ಕೋಟಿ ಕೊಡ್ತಾರೆ, ಛತ್ತೀಸ್ಗಢಕ್ಕೆ 1,200 ಕೋಟಿ ಕೊಡ್ತಾರೆ, ಕೇಳಿದಷ್ಟೆಲ್ಲ ಕೊಡ್ತಾರೆ.
ನಿಮಗ್ ಅಲ್ಲ, ನಿಮಗ್ ಬರುತ್ತೆ ಅಲ್ಲ, ನಿಮಗ್
ಕರ್ನಾಟಕದಲ್ಲಿ ಕೇಳಿದ 5,000 ಕೋಟಿ ಯಾಕ್ರಿ ಕೊಟ್ಟಿಲ್ಲ ನೀವು?
ಅಲ್ಲ ಕೊಟ್ಟಿದ್ದೇವೆ, ನಿಮ್ಮವರೇ ಕೊಟ್ಟಿರಲಿಲ್ಲ ನಿಮ್ಗೆ.
ಅಲ್ಲ, ನಿಮ್ಮ ಸಾಲ ಮನ್ನಾ ಮಾಡಿ ಸರ್.
ನಿಮ್ಮವ್ರು ಯಾರು
ನಾವು ನೋಡಿ, ನಮ್ಮ ನೋಡಿ, ಇವತ್ತು ರಾಷ್ಟ್ರೀಯ ಬ್ಯಾಂಕ್ UPI ಮಾಡಿದ್ದಾರೆ, ನಾವು ಸ್ವಾಗತ ಮಾಡಿದ್ದೀವಿ. ಅದೇ ರೀತಿ ಕರ್ನಾಟಕ ನಮ್ಮ ಸಹಕಾರ ಕೊಡಿ, ನಾವು ಕೂಡ ಸಾಲ ಮನ್ನಾ ಕೇಂದ್ರ ಸರ್ಕಾರ
ಯಾರು ಕೊಟ್ಟಿದ್ದಾರೆ? UPI ಏನ್ ಕೊಟ್ಲು ಹೇಳಿ ಮೊದ್ಲು. ಅಲ್ಲ, ಯಾವ್ದಾದ್ರು UPI ಏನ್ ಕೊಡ್ತೀವಿ ಹೇಳಿ ನೀವು? ಏನು ಕೊಟ್ಟಿಲ್ಲ, ನಾವು ಕೊಟ್ಟಿದ್ದೀವಿ, ಏನು ಕೊಟ್ಟಿಲ್ಲ.
72,000 ಕೋಟಿ ರೂಪಾಯಿ ಮನ್ನಾ ಮಾಡಿದಿರಿ.
ಅಯ್ಯೋ, ಏನ್ ಮಾಡಿದ್ರೆ ಅದು?
ನಿಮ್ಗೆ ಏನ್ರಿ ಗೊತ್ತು?
ಎಲ್ಲೋಯ್ತಾ ದುಡ್ಡು?
ದೇಶದ ಇತಿಹಾಸದಲ್ಲಿ ಯಾರು ಮಾಡಿಲ್ಲ.
ಎಲ್ಲೋಯ್ತು?
ಡಾಕ್ಟರ್ ಯಾರಿಗೋಯ್ತು? ರೈತರು ನಿಮ್ಮನೆ ಬರ್ತದ. ಮತ್ತೆ ಈಗ ಏನ್ ಮಾತಾಡ್ತೀರಿ ನೀವು?
ಏನ್ ಕೃಷ್ಣ ಬಿಲ್ಡಿಂಗ್ ಆಗ್ಲಿಲ್ಲ, ಯಾವ್ದು ಆಗ್ಲಿಲ್ಲ.
72,000 ಕೋಟಿಗಳನ್ನ ಮನ್ನಾ
ಹೇಮಂತ್
ನೀವು ಸುಮ್ಮನೆ
ಮಾಡಿ ದೇಶದ
ಹೇಮಂತ್ ಹೇಮಂತ್ ಹೇಮಂತ್
ಸುಮ್ಮನೆ ನಂಬರ್ ಹೇಳಿದ್ರೆ ನಡೆಯಲ್ಲ.
ಇತಿಹಾಸದಲ್ಲಿ ಯಾವ ಸರ್ಕಾರ ಮಾಡಿಲ್ಲ.
ಪ್ರೂಫ್ ಇಲ್ಲ ನಿಮ್ಮ ಹತ್ರ, ಪ್ರೂಫ್ ಇಲ್ಲ, ಡಾಕ್ಯುಮೆಂಟೇಶನ್ ಇಲ್ಲ.
ಮನಮೋಹನ್ ಸಿಂಗ್ ಸರ್ಕಾರ ಮಾಡಿರ್ತಾರೆ, UPI ಸರ್ಕಾರ ಅಂತ
ಹೇಮಂತ್
ಡಾಕ್ಯುಮೆಂಟೇಶನ್ ಇಲ್ಲ, ನಂಬರ್ ಹೇಳ್ಬೇಡಿ ಸುಮ್ಮನೆ.
ಬರ್ತದೆ.
ಹೇಮಂತ್ ಹೇಮಂತ್ ಹೇಮಂತ್.
No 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 no, you are
ನೋಡು, 76,000
ಈಗ ಮಧ್ಯ
wrong figure with you.
ಕೋಟಿ ಯಾವುದಕ್ಕೂ ಕೊಟ್ಟಿಲ್ಲ ನೀವು.
I will give document for it, challenge.
Challenge ಕೊಡಿ, ಕೊಡಿ, ತೋರಿಸಿ.
I will give document. ನಾಳೆ ಮತ್ತೆ ಬೇಕಾದ್ರೆ ಡಾಕ್ಯುಮೆಂಟ್ ಕೊಡ್ತೀನಿ ಅವ್ರಿಗೆ,
ಡಾಕ್ಯುಮೆಂಟ್ ಮಾತ್ರ ಕೊಡ್ತೀರಿ, ಅಲ್ಲಿ ಅವರಿಗೆ
ಎಲ್ಲ ರೈತರಿಗೆ ಕೊಡ್ತೀವಿ.
ಕೊಟ್ಟಿದ್ದು ಯಾರು ಕೊಡ್ತಾರೆ?
ಇದು ಈಗ
ಸಹಕಾರ ಸಿಗ್ತಾ ಇಲ್ಲ. ಡಾಕ್ಯುಮೆಂಟ್ ಕೊಟ್ಟಿದ್ರೆ 1 ರೂಪಾಯಿ
ಕೊಟ್ಟಿರೋರು ಕೊಡಿ, ಕೊಡಿ.
1 ರೂಪಾಯಿ 1 ರೂಪಾಯಿ 50 ರೂಪಾಯಿ ಆಗಿರ್ತಕ್ಕಂಥ ಟೆಕ್ನಿಕಲ್ ವೆರಿಫಿಕೇಶನ್ ಇದೆ ಅಂತ ನನ್ನ ಭಾವನೆ.
ಸರ್, ಇವಾಗ ಯಾರು ಡಾಕ್ಯುಮೆಂಟ್ಸ್ ಕೊಡೋದು ಬೇಡ
ದಯವಿಟ್ಟು have 24 hours, wait for 24 hours.
ಅವರು ಸಾಯದಾಗ ನೋಡ್ಕೊಳ್ಳಿ ಅಷ್ಟೇ.
76,000 ಕೋಟಿ ಎಲ್ಲಿತ್ತು
24 ಗಂಟೆಯಲ್ಲಿ ನೋಡಿ, ಅದಕ್ಕೆ
ಒಂದು ವೇಳೆ ಇವರು
ಬರೀ ಅವ್ರು ತಿನ್ನಕ್ಕೆ
ಕಾರಣ ಏನಂತ
ಈಗ
ಅಲ್ಲ ಸ್ವಾಮಿ,
ಗೊತ್ತಾಗುತ್ತೆ ನಿಮಗೆ.
ಟೆಕ್ನಿಕಲ್ ಎರರ್ ಆದ್ರೆ ಓಕೆಪ್ಪ, ಒಂದು ವೇಳೆ ಅದು ಟೆಕ್ನಿಕಲ್ ಅಲ್ಲ, ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ
ಬರೀ ನಿಮಗೆ ಅದು ಸೇರ್ ಹೋಗೋದಕ್ಕೆ ಇರಲಿಲ್ಲ ದುಡ್ಡು, ಇನ್ನು ಕೊಡೋದೆಲ್ಲಿಂದ ಬಂತು ನೀವು?
ಅವರ ಮೇಲೆ ಕ್ರಮ ಆಗುತ್ತೆ,
ಅಂತಂದ್ರೆ ಏನ್ ಮಾಡ್ತೀರಿ
ಎಲ್ಲೋಯ್ತು
ಅವರ ಮೇಲೆ ಕ್ರಮ ಆಗುತ್ತೆ.
ನೀವು?
ಮಿಸ್ಟರ್ ಹೇಮಂತ್?
ಭಯ ಪಡ್ತೀರಿ, ಎಲ್ಲಿ ಅಧಿಕಾರಿಗಳು ಕ್ರಮ
Please
ಯಾರು ಭಯ ಪಡೋಕೆ?
ಕೈಗೊಳ್ತೀರಿ?
Did the central government have that kind of
ನಾವ್ಯಾಕೆ ಅಧಿಕಾರಿಗಳು ಭಯ ಪಡಬೇಕು?
ಮಾಹಿತಿ
money?
There is no question of getting scared.
ಏನಾಗಿದೆ ಅಂತ ಅಂದ್ಬಿಟ್ಟು.
Did the central government have that kind of money?
ಆದ್ರೆ ಕೇಂದ್ರ
All the money has gone to corruption. Where was the
sir.
ಸರ್ಕಾರ
money available?
ರೈತ ಸರ್, ಇವಾಗ
ದೇಶವನ್ನು ದೇಶವಾಗಿ ನೋಡಬೇಕು. ಒಕ್ಕೂಟ ವ್ಯವಸ್ಥೆಯಲ್ಲಿ ಕರ್ನಾಟಕ ಕನ್ಸಿಡರ್ ಮಾಡ್ಬೇಕಾಗ್ತದೆ ನೀವು.
ಸರ್ ರಾಹುಲ್ ಗಾಂಧಿ ಅವರು ಅಲ್ಲಿ ಹೋಗಿ ಸ್ವಂತ ನೆಲಕ್ಕೆ ಹೋದ್ರು ಗೊತ್ತಿ ಆಗುತ್ತೆ ಅದು ಸರ್, ಬರುತ್ತೆ, ಅದೆಲ್ಲ ಸಹಜ.
Photo opportunity.
ಅದು ಯಾವುದೇ ಪಕ್ಷ ಇದ್ರು
ಖಂಡಿತ
ಇಲ್ಲ, ಒಬ್ಬ ಅಪೋಸಿಷನ್ ಲೀಡರ್ ಹೋದ್ರೆ ಏನ್ ತಪ್ಪಿದ್ರಿ?
ನೀವು ಇದ್ರು ಅದೇ ಸರ್, ನೀವು ಅಲ್ಲಿದ್ದಾಗ ಬರುತ್ತೆ ಅದು, ಬಂದಿದ್ ತಪ್ಪಿಲ್ಲ.
ಹೌದು, ಹೇಳಿ.
ಸತ್ತ ರೈತರಿಗೆ ಏನ್ ಸರ್ ಪರಿಹಾರ? ಇವತ್ತು ಆ ಸರ್ಕಾರ 15 ವರ್ಷ ನಡೆತು ಸರ್.
ಇವಾಗ
ದಿಗ್ವಿಜಯ್ ಸಿಂಗ್ ಕಾಂಗ್ರೆಸ್ ಮುಖ್ಯಮಂತ್ರಿ ಆದ್ರು.
ಹೌದು,
ಅವ್ರು ಹೋದ ನಂತರ 15 ವರ್ಷ ಬಿಜೆಪಿ ಸರ್ಕಾರ ಇವತ್ತು ಒಬ್ಬರೇ ನಾಯಕತ್ವದಲ್ಲಿ ಬೆಳೆದಿದೆ.
ಇವತ್ತು ಅದೇ ನಾಳೆ 11, ಅಲ್ಲ ಹೇಳ್ತೀನಿ, ನಾಳೆ 11 ಗಂಟೆಗೆ ಅವರು ಓಪನ್ ಮೈದಾನದಲ್ಲಿ ಕೂತ್ಕೋತಾ ಇದ್ದಾರೆ.
ಇವತ್ತು ಚಾವಣ್ಣವರು ಸರ್, ಸರ್
ಅವ್ರು ಚೀಫ್ ಮಿನಿಸ್ಟರ್ ಆಫೀಸಲ್ಲೂ ಕೂತ್ಕೋತಾ ಇಲ್ಲ, ಮನೆಯಲ್ಲೂ ಕೂತ್ಕೋತಾ ಇಲ್ಲ.
ಪ್ರಯೋಜನ ಏನ್ sir?
He is interacting with all the ryots and he sit.
sir, ರೈತ ಏನ್ ಕೇಳ್ತಾ ಇದ್ದಾನೆ ಗೊತ್ತಾ ಸರ್?
ಅಲ್ಲ, ರೈತ ಏನ್ ಕೇಳ್ತಾರೆ ಅವ್ರು
ಅಲ್ಲಿ
ಏನ್ರಿ
ಮಾಡ್ತಾರೆ.
ಅಲ್ಲ, ರೈತ ನಾನು ಹೇಳ್ತೀನಿ ಕೇಳಿ ಸರ್.
ಅವ್ರು ಮಾಡಿದ್ದಾರೆ 15 ವರ್ಷ ಮಾಡ್ತಾರೆ ಬಿಡಿ,
ಸರ್ ರೈತ ಏನ್ ಸರ್,
ಏ ಸ್ವಾಮಿ,
ನೀವು ಯಾಕೆ ಯೋಚನೆ ಮಾಡ್ತೀರಾ?
ನಾವು ಮೀಡಿಯಾದಲ್ಲಿ
ಅದು ಅವ್ರು ಮಾಡ್ತಾರೆ 15 ವರ್ಷ,
ಕೊಲೆ ಮಾಡ್ಬಿಟ್ಟು ನೀವು ಕೊಲೆ ಗಡಕ
ರೈತ ಏನ್ ಸರ್, ನಾನು ಹೇಳೋದ್ ಕೇಳಿ ಸರ್.
15 ವರ್ಷ ಅವ್ರು ಮಾಡಿದ್ದಾರೆ, ಅವ್ರಿಗೆ
ಸರ್ಕಾರ,
ಸರ್ ಸರ್ ಅದೇ
ಮಾಡ್ತಾರೆ. ಅವ್ರಿಗೆ ನೀವು ಹೇಳ್ಬೇಕು.
ಮಧ್ಯಪ್ರದೇಶ
ರೈತ ಸರ್,
ನೋಡಿ, ನಾಳೆ 4 ಜನ
ಸರ್ಕಾರ
ಸರ್
ಕುತ್ಕೊಂಡು ನೋಡಿ,
ಕೊಲೆ ಗಡಕ ಸರ್ಕಾರ.
ಇರಿ ಸರ್,
ಅವ್ರ
ಯಾಕೆ ನೀವಿಲ್ಲ ಅಂತ ಹೇಳಿನಾ?
ರೈತ
ಕಂಟ್ರೋಲ್ ಇರೋದಕ್ಕೆ ಕೂತ್ಕೋತಾ ಇರೋದು.
ಮಾಡ್ಲಿಲ್ಲ ರೀ,
ಯಾರು ಕೂತ್ಕೋತಾ ಇದ್ರೆ ಯಾರಾದ್ರು
ನೀವಿಲ್ಲ ಅಂತ ಹೇಳಿ 15 ವರ್ಷ
ನೀವ್ ಹೇಳ್ಬಿಡ್ರಿ ಶೆಟ್ರೆ,
ಹೇಳಿ
ನೀವಿಲ್ಲ ಅಂತ ಹೇಳಿ ಕಲೆಗಡಕ ಸರ್ಕಾರನ?
ಸರ್, ರೈತ
ಮಧ್ಯಪ್ರದೇಶ ಸರ್ಕಾರ ಕೊಲೆಗಡಕ ಸರ್ಕಾರ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹೇಮಂತ್
ನೀವು
ರೈತ ಏನ್ ಕೇಳ್ತಾ
ಹೇಮಂತ್ ಹೇಮಂತ್
6 ಜನ ರೈತರನ್ನ
ಇದ್ದಾನೆ ಹೇಳಿ.
ಸರ್,
ಕೊಲೆ ಮಾಡಿದ್ದೀರಿ.
ಒಂದ್ ನಿಮಿಷ ಹೇಮಂತ್
ನಿಮ್ದು ಲಿಸ್ಟ್ ಹೇಳ್ಬೇಕಾ?
ಆ ರೈತ ನೀವು ಆ ಜೀವ ವಾಪಸ್ ಕೊಡಿ.
ಚೆನ್ನಾಗಿರೋಲ್ಲ, ನಿಮ್ದು ಲಿಸ್ಟ್ ಚೆನ್ನಾಗಿರೋಲ್ಲ, ಬೇಡ.
ಹೇಮಂತ್ ಹೇಮಂತ್ ಒಂದ್ ನಿಮಿಷ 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 ಒಂದ್ ನಿಮಿಷ.
I don't want to get it that. ಆ ಲಿಸ್ಟ್ ತುಂಬಾ ಜಾಸ್ತಿ ಆಗ್ಬಿಡುತ್ತೆ, ಲಿಸ್ಟ್ ತುಂಬಾ ಜಾಸ್ತಿ ಆಗ್ಬಿಡುತ್ತೆ.
ಈಗ ನನ್ನ ಪ್ರಶ್ನೆ ಇದಕ್ಕೆ ಬರುತ್ತೆ. ಈಗ ರೈತ ಭಾರತದ ಯಾವುದೇ ಮೂಲೆಯಲ್ಲಿದ್ರು ಕೂಡ ರೈತ ರೈತನೇ.
ಖಂಡಿತ ರೈತ ರೈತನೇ, ಅನ್ನದಾತ.
ಕರ್ನಾಟಕದ ರೈತನ ಮೇಲೆ ನಮಗೂ ಸ್ವಲ್ಪ ಅಕ್ಕರೆ ಜಾಸ್ತಿ ಇರುತ್ತೆ. ಬಟ್ ಕರ್ನಾಟಕದಲ್ಲಿ ಬೆಳೆ ಬೆಳೆದಂತ ರೈತ ಇಲ್ಲಿಯವರೇ ತಿಂತಾರೆ ಅಂತಲ್ಲ, ಆಂಧ್ರ ಪ್ರದೇಶದಲ್ಲಿ ಅಕ್ಕಿ ಬೆಳೆದದ್ದು ನಾವು ತಿಂತೀವಿ, ಇಲ್ಲಿ ಬೆಳೆದದ್ದು ಪಂಜಾಬ್ ಅವರು ಹೋಗತ್ತೆ.
ಇಲ್ಲಿನ ಕಾಫಿ ಅಲ್ಲಿಗೆ ಹೋಗುತ್ತೆ, ಅಲ್ಲಿನ ಅಕ್ಕಿ ಬರುತ್ತೆ.
ಆದ್ರೆ ಮಧ್ಯಪ್ರದೇಶ ವಿಚಾರವನ್ನು ಮತ್ತು ಈ ಒಂದು ವಿಚಾರ ಇಲ್ಲಿ ಟೆಕ್ನಿಕಲ್ ಎರರ್ ಆದ್ರೆ ಯಾರು ಇವತ್ತು ಸದನದಲ್ಲಿ ಹೇಳ್ಬೋದಾಗಿತ್ತು ಟೆಕ್ನಿಕಲ್ ಎರರ್ ಬೇರೆ.
ಹೇಳ್ತಾರೆ.
ಒಂದು ನಿಮಿಷ, ಒಂದು ಯಾಕೆ bar shop, bar and restaurant ಅದು ಹೈವೇ ಪಕ್ಕದಲ್ಲಿರುವಾಗ ಡಿನೋಟಿಫೈ ಆಗೋಯ್ತಾ ನಿಮಗೆ ದುಡ್ಡು ಬರುತ್ತೆ ಅಂತ ಹೇಳುವಾಗ?
ಸ್ವಲ್ಪ ಸ್ವಲ್ಪ ತಾಳ್ಮೆ ಇರ್ಲಿ. ಈ ವಿಚಾರದಲ್ಲಿ ರೈತರಿಗೆ ಅನ್ಯಾಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ರೈತರು ಇಲ್ಲ ಸಾಧ್ಯ ಇಲ್ಲ.
ಇರಿ ಸ್ವಾಮಿ, ರೈತರಿಗೆ ನೀವು ಮಾಡಿದಿರಿ ಅನ್ಯಾಯ.
ಬೆಳೆ ಹಾನಿ ಪರಿಹಾರವನ್ನ ಕಂಪ್ಲೀಟ್ ಆಗಿ ಕೊಡ್ತಕ್ಕಂಥದ್ದು ಕಮಿಟ್ಮೆಂಟ್ ಇದೆ ಕಾಂಗ್ರೆಸ್ ಅವ್ರದ್ದು.
ಈಗ ಹೇಮಂತ್ ಮಧ್ಯಪ್ರದೇಶ ವಿಚಾರವನ್ನೇ ತಗೊಂಡ್ರು ಕೂಡ ಇವರು ಹೇಳ್ತಿರುವಂತದ್ದು 10 ವರ್ಷ ದಿಗ್ವಿಜಯ್ ಸಿಂಗ್ ಮುಖ್ಯಮಂತ್ರಿ ಆಗಿದ್ರು, ಅದಾದ ನಂತರ 15 ವರ್ಷ, ಈಗ
15 ವರ್ಷ,
ಬಿಜೆಪಿ ಕೊನೆ ವರ್ಷದಲ್ಲಿ
15 ವರ್ಷ ಬಿಜೆಪಿಯಲ್ಲಿದೆ.
ಮುಂದಿನ ವರ್ಷ ಎಲೆಕ್ಷನ್
ಇದನ್ನ ರಾಜಕೀಯ ಮಾಡಬೇಕು ಅನ್ನೋ ಕಾರಣನ ನಿಜವಾಗ್ಲೂ ಅವರು ಪತ್ರಕರ್ತನಾಗಿ ರೈತನನ್ನ ಅಲ್ಲಿ ಎರಡೂ ಪಕ್ಷಗಳು ರಾಜಕೀಯವಾಗಿ ಹೇಗೆ ಬಳಸ್ಕೊಳ್ತಾ ಇದೆ ನೀವು ಹೇಳೋ ಪ್ರಕಾರ?
ಕತ್ತಿದೆ ಮನುಷ್ಯ. ಇವತ್ತು ಮಾತಾಡೋದು ಮಧ್ಯಾಹ್ನ ನೋಡಿದೆ ನಾನೇ
90ನೇ ಇಸ್ವಿನಲ್ಲಿ 1990 ಅವಾಗ ನಾನು ಪತ್ರಕರ್ತನ ಆದಂಥ ವರ್ಷ ನಾನು
ಹ್ಮ್ ಹ್ಮ್ ಓಕೆ, ಹುರುಪು ಜಾಸ್ತಿ ಇರುತ್ತೆ.
ವೀರೇಂದ್ರ ಪಾಟೀಲ್ರು ತೆಗೆದ್ರು. ಅಂದ್ರೆ it was change of guard ಆಯಿತು.
okay, ಹಾಂ,
ಅವನು ಹೇಳಿಕೆ ಕೊಟ್ಟರು, I am victim of the conspiracy of my own party man ಅಂತ.
hmm, ಓಕೆ, ಹ್ಮ್ ಹ್ಮ್
ಕಾರಣ ಏನು ಕೊಟ್ಟರು ಅಂದ್ರೆ, ಅವ್ರಿಗೆ ಹುಷಾರಿಲ್ಲ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ, ಚನ್ನಪಟ್ಟಣ ರಾಮನಗರದಲ್ಲಿ ಕಮ್ಯುನಲ್ ಕ್ಲಾಶ್ ಆಯಿತು, ಇವ್ರಿಗೆ ಆಗ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಹಾಗಾಗಿ ಚೇಂಜ್ ಮಾಡಿದ್ವಿ, we have got dynamic chief minister in Bangarappa ಅಂತೇಳಿ ಮಾಡಿದ್ರು.
ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ. ಹ್ಮ್
ಆ 2 years ನಂತರ ಅವ್ರು ಹೇಳಿಕೆ ಕೊಟ್ಟಾಗ ಹೇಳಿದ್ರು, it is a machination, conspiracy, instigation by our own party workers to remove me ಅಂತ ಅವ್ರು ಹೇಳಿಕೆ ಕೊಟ್ಟರು.
ಹ್ಮ್
ನಂಬರ್ 1. ನಂಬರ್ 2, 1998 ಮಧ್ಯಪ್ರದೇಶದಲ್ಲಿ ದಿಗ್ವಿಜಯ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ರು.
ಹ್ಮ್
ಮುಲ್ತಾಯ್ ಅಂತ ಒಂದು ಜಾಗದಲ್ಲಿ ಪೊಲೀಸ್ ಫೈರಿಂಗ್ ಆಗಿ 23 ಜನ
ಹ್ಮ್ ಹ್ಮ್
ಸತ್ರು.
ರೈತರು ಸತ್ತಿದ್ರು.
ಹ್ಮ್
I will not say anything, the fact speak for themselves.
ಗೊತ್ತಾಯ್ತು. ಹ್ಮ್ hmm S
Instigate ಮಾಡೋ ಕೆಲಸ ಇದೆಯಲ್ಲ, all political parties are expert in that.
S.
I can give 100 examples.
No, Congress don't agree with this allegation.
Congress
And you may agree, the
No, we don't agree with the allegation.
Why ನೀವು ಅಲ್ಲ
facts remain the same.
You may be making a statement on there that is not acceptable to us.
No, please.
Congress ಯಾವತ್ತೂ ರೈತರ ಪರ ನಿಂತಿದೆ,
You may agree, but
ಯಾಕೆ ಮತ್ತೆ
no doubt about
ಅದ್ರ ಮೂಲಕ
ಇಲ್ಲ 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 ಇಲ್ಲ,
23 ಜನರದ ಅದಕ್ಕೂ ಉತ್ತರ ಕೊಡಿ.
ಶೆಟ್ರೆ
ರೈತರಿಗೆ ನಾವು ಬೇಕಾದಷ್ಟು
ಬಂಗಾರಪ್ಪ ಮಾಡಿದ್ದನ್ನು ಹೇಳಿ
ಒಂದ್ ನಿಮಿಷ. ಹೌದು, ಎಲ್ಲ ಪೊಲಿಟಿಕಲ್ ಪಾರ್ಟಿನೂ
ಕಾನ್ಸ್ಪಿರಸಿ ಬಗ್ಗೆ ಹೇಳ್ತಾ ಇದ್ದೀನಿ.
ನೋಡಿ
ಕೇಳಿ ಇಲ್ಲಿ.
ಕಾನ್ಸ್ಪಿರಸಿ ನಾವು ಕಾಂಗ್ರೆಸ್ನವ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ನಮ್ಮ ಜಾಯಮಾನ ಅಲ್ಲ.
ಇಲ್ಲ ಬಿಡಿ ಶೆಟ್ರೆ, ಬಿಡಿ. ಇವ್ರು
ಅಂದ್ರೆ
ಅದು ಅವರಿಗೆ ಗೊತ್ತಿರಬೇಕು, ಬಿಜೆಪಿ ಅವ್ರಿಗೆ ಗೊತ್ತಿರಬೇಕು.
ಮಾತಾಡ್ಬೇಕಾದ್ರೆ ನಾ ಮಾತಾಡ್ಲಿಲ್ಲ ಶೆಟ್ರೆ, ಇವ್ರು ಮಾತಾಡ್ಬೇಕಾದ್ರೆ ಮತ್ತೆ ಅವ್ರು ಮಾತಾಡ್ಬೇಕಾದ್ರೆ ಮಾತಾಡ್ಲಿಲ್ಲ.
ಒಂದ್ ನಿಮಿಷ, ಅಂದ್ರೆ ಅಲ್ಲ ಒಂದ್ ನಿಮಿಷ ಹೇಮಂತ್,
ಒಂದ್ ನಿಮಿಷ ತಡೀರಿ, ಅಲ್ಲ ಮುಗಿಸ್ಬಿಡ್ತೀನಿ, ಆಗೋಯ್ತು, ಮುಗಿದೋಯ್ತು,
I will not agree
ಒಂದ್ ನಿಮಿಷ
10 seconds.
allegation
Hemant, ಒಂದ್ ನಿಮಿಷ, ಒಂದ್ ನಿಮಿಷ,
ಅಲ್ಲ,
against Congress party.
ಬಂದೆ ಬಂದೆ ಬಂದೆ, ಒಂದ್
the
Mister Hemant, ನಿಮ್ಮ
ನಿಮಿಷ,
fact on the ground will not change.
allegation ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಒಂದ್ ನಿಮಿಷ. ಅಂದ್ರೆ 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 19, ಒಂದ್ ನಿಮಿಷ, ಅಂದ್ರೆ 1998 ಅಲ್ಲಿ ದಿಗ್ವಿಜಯ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ 23 ಜನ ತೀರು ಹೋಗಿದ್ರೆ ಅದಕ್ಕೆ ಮೋದಿ ಕಾರಣ ಆಗಿರ್ಬೋದಾ?
The fact on the ground will not change whether you agree or don't agree. <laughs> ತಪ್ಪದು.
ಮೋದಿ ಬಗ್ಗೆ
ಮೋದಿನ
98 ಅಲ್ಲ ಇವ್ರ ಹತ್ರ
ಹೇಳಲಿಲ್ಲ ನಾನು.
ಎಲ್ಲಿದ್ರು ಅವರು?
ಅಲ್ಲ, ಅದಕ್ಕೆ ಕೇಳ್ತಾ ಇರೋದು
ಮೋದಿ ಹೇಳಿದ್ನ ಈಗ ನಾನು,
Where was he?
Congress ಅವ್ರ ಹತ್ರ ಅಲ್ಲ, ಅದಕ್ಕೆ ಕೇಳ್ತಾರೆ ಕಾಂಗ್ರೆಸ್ ಅವ್ರ
ನೀವ್ ಹೇಳಪ್ಪ.
ಡೆಲ್ಲಿ Actually
ಹತ್ರ.
Where was he?
ಪರಿಚಯನೇ ಇಲ್ಲ ಅವಕ್ಕ. No no no, ಆ ರೀತಿ
ಅದನ್ನೇ ನಾನು ಹೇಳ್ತಿರೋದು, ಕಾಂಗ್ರೆಸ್ ಎಲ್ಲವನ್ನು ಅಲ್ಲ, ಕಾಂಗ್ರೆಸ್ ಎಲ್ಲವನ್ನು ಮೋದಿ ಹೇಳ್ತಾರಲ್ಲ
ಇವ್ರು ಇವ್ರು ಮೋದಿ ಕಾರಣ ಅಂತ
ಹೌದು.
98 ಅಲ್ಲಿ ಇತ್ರ ಅಂತ ಹೇಳಿ,
ಹೇಳಿಲ್ಲ.
ಆ ತರ ಕಾಂಗ್ರೆಸ್ ಬೇಜವಾಬ್ದಾರಿ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಮತ್ತೆ 23 ಜನರ ಸಾವಿಗೆ ಏನ್ ಕಾರಣ ಆಗಿತ್ತು?
ನಾನು ಹೇಳ್ತಾ ಇರೋದು ರೈತರ ಮೇಲೆ ಕಾನ್ಸ್ಪಿರಸಿಗಳ ಕಾಂಗ್ರೆಸ್ ಎಂದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಈಗ ನೀವು ಬಂದಾಗ
ರೈತರ ಜೊತೆ ನಿಂತಂತ ಪಕ್ಷ ಯಾವ್ದಾದ್ರೆ
ನಾನು ಸರ್
ಬಟ್ ಅವಮಾನ ಮಾಡುತ್ತೆ 1 ರೂಪಾಯಿ ಕೊಟ್ಟು.
ಕಾಂಗ್ರೆಸ್ ಮಾತ್ರ. ಇವತ್ತು ಟೆಕ್ನಿಕಲ್ ವೆರಿಫಿಕೇಶನ್ ಆಗಿದೆ ಅಂತ ನನ್ನ ಭಾವನೆ.
ಇಲ್ಲ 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 ಇಲ್ಲ
Let us wait for time for 24 hours.
sir, TB Jayachandra statement ಓದಿ,
ಸುಮ್ನೆ ಸುಮ್ನೆ
ಹೌದು, ಏನು ಅಂತ
TB Jayachandra statement ಓದಿ. ಇವತ್ತು ಏನ್ ಹೇಳಿದ್ದಾರೆ? ಇದು ಯಾಕಾಗಿದೆ ನಂಗೆ ಗೊತ್ತಿಲ್ಲ, ಆಶ್ಚರ್ಯ ಆಗುತ್ತೆ ನನಗೆ. ತಲೆ ಅಸೆಂಬ್ಲಿ ಕೌನ್ಸಿಲ್ ಅಲ್ಲಿ ಇವತ್ತು
ಯಾವ್ದ್ರ ಬಗ್ಗೆ?
ಹ್ಮ್
ಟಿ ಬಿ ಜಯಚಂದ್ರ, ನಾನು
ಈ ವಿಚಾರಕ್ಕೆ.
ಹ್ಮ್
ಹೌದು, ನಾನು I was in Srirangapatna, ಬರ್ಬೇಕಾದ್ರೆ ಕೇಳಿದ್ದೆ ನಾನು,
ಹೌದು, nobody is aware how it is happen, nobody can do this.
ಇದು ಹೆಂಗಾಗಿದೆ ಇದು?
ಅಂದ್ರೆ ಫೇಲ್ಯೂರ್, ಸರ್ಕಾರ ಫೇಲ್ಯೂರ್, ಸರ್ಕಾರಕ್ಕೆ ಏನು ಕಂಟ್ರೋಲೇ ಇಲ್ಲ.
ಯಾವುದೇ ಪಕ್ಷದವ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಈ ತರ. No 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 no, it must be verification, understand.
ಹಾ, ಹಂಗೆ ಅದನ್ನ ಹೇಳ್ಬೋದಿತ್ತಲ್ಲ ಸದನದಲ್ಲಿ, ಸದನದ ಬಹಳ ಪ್ರಾಮುಖ್ಯತೆ ಇರುವಂತದ್ದಲ್ವಾ?
ಅದು ಅದಕ್ಕೆ ನೋಡಿ, ನಾವೇನೇ ಮಾತಾಡುವಾಗ ಸರಿಯಾದ ರಿಪೋರ್ಟ್ಸ್ನ ತಂದು ಹೇಳಬೇಕಾಗ್ತದೆ.
ಹ್ಮ್ Okay, ಅಲ್ಲ ಪೇಷನ್ಸ್.
Please have some patience. ಆದ್ರೆ ಒಂದು ಮಾತ್ರ ಹೇಳ್ತೀನಿ ಕೇಳಿ, ಯಾವುದೇ ಕಾರಣಕ್ಕೂ ರಾಜ್ಯದ ಮುಖ್ಯಮಂತ್ರಿಗಳು ಸರ್, ಸ್ಟೀಲ್ ಬ್ರಿಡ್ಜು ಬೇರೆ ಬ್ರಿಡ್ಜ್ ಎಲ್ಲ ಆಮೇಲೆ ಬರ್ತದೆ.
ನಿಮಗೆ ಸ್ಟೀಲ್ ಬ್ರಿಡ್ಜ್ ಚೇಂಜ್ ಮಾಡೋದಕ್ಕೆ ಪೇಷನ್ಸ್ ಇರಲಿಲ್ಲ ನಿಮಗೆ ಒಂದೆರಡು ತಿಂಗಳು. ನಿಮಗೆ ಬಾರ್ ಶಾಪ್ ಚೇಂಜ್ ಮಾಡೋದಕ್ಕೆ ಪೇಷನ್ಸ್ ಇರಲಿಲ್ಲ ನಿಮಗೆ, ಮಾಡ್ಬಿಟ್ರಿ.
ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ, ರಾಜ್ಯದ ಮುಖ್ಯಮಂತ್ರಿಗಳು ಸ್ಪೆಷಲ್ ಆಗಿ ಹೇಳ್ಬೇಕಾದ್ರೆ ಸಿದ್ದರಾಮಯ್ಯ ಸಾಹೇಬರು ಅವರು ಕೂಡ ಕಡು ಬಡವತನದಿಂದ ಬೆಳೆದು ಬಂದಿರ್ತರು, ರೈತರ ಕುಟುಂಬದಿಂದ ಬೆಳೆದು ಬಂದಿರೋರು, ರೈತರ ಬಗ್ಗೆ ಬಹಳ ಕಾಳಜಿ ಇರತಕ್ಕಂತಹ ಒಬ್ಬ ಸಾಮಾಜಿಕ ನ್ಯಾಯದ ಹರಿಕಾರರಾಗಿರ್ತಕ್ಕಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬರು ರೈತರಿಗೆ ಕೊಡಬೇಕಾದ ಬೆಲೆ ಹಾನಿ ಪರಿಹಾರವನ್ನು ಕಂಪ್ಲೀಟ್ ಆಗಿ ಕೊಡ್ತಾರೆ.
Where is the ಕಾಳಜಿ? 1 rupee ಜಿ. ಸಾಲ ಮನ್ನಾ ಮಾಡ್ಲಿ, ಸಾಲ ಮನ್ನಾ ಮಾಡ್ಲಿ,
I think ಸಾಲ ಮನ್ನಾ ಮಾಡ್ಲಿಕ್ಕೆ
ಬಂಗಾರಪ್ಪ ಸಿಎಂ ಶೆಟ್ರೆ,
ಸಾಲ ಮನ್ನಾ ಮಾಡ್ಲಿ ಸರ್,
ನಾನು ಆನ್ಸರ್ ಮಾಡ್ತೀನಿ ನೋಡಿ.
ಬಂಗಾರಪ್ಪ
ಕೆಲ ಆನ್ಸರ್ is that
ಬಂಗಾರಪ್ಪ ಅವರು
CM.
ಸಾಲ ಮನ್ನಾ ಮಾಡ್ಲಿ.
ನಾವು ಸಹಕಾರ,
ಒಂದು
ಸಾಲ ಮನ್ನಾ ಕೇಂದ್ರ ಮಾಡ್ಬೇಕಾ ನೀವು ಮಾಡ್ತೀರಾ?
ಒಂದ್ ನಿಮಿಷ
ಶೆಟ್ರೆ ಶೆಟ್ರೆ ಒಂದು ನಿಮಿಷ ಶೆಟ್ರೆ, ಶೆಟ್ರೆ
ಇಬ್ರು ಮಾಡ್ಬೇಕು
ಅಲ್ಲ, ಕೇಂದ್ರ ಮಾಡೋಲ್ಲ, ರಾಜ್ಯ ಸರ್ಕಾರದ.
sir.
ಒಂದ್ ನಿಮಿಷ,
It is state,
ಇಲ್ಲ ಶೆಟ್ರೆ
Nationalise bank,
let me talk to
no, it is
ಒಂದು ನಿಮಿಷ,
sir.
state subject.
Bangarappa CM.
ನನಗೆ ಮಾತಾಡ್ಲಿಕ್ಕೆ ಬಿಡಿ
cooperative
No, that is not.
Sir.
banks
ಇಲ್ಲ, it is state subject, it is state subject.
Sir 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 sir
ಯಾಕೆ ಕೇಳಿದ್ರಿ ನೀವು ಪ್ರಶ್ನೆನ?
cooperative banks state
ಅವ್ರ ಸರ್ಕಾರ ಅವ್ರು ಮಾಡ್ಬೇಕು.
ಸಟ್ರೆ,
government, nationalise bank central.
Uttar Pradesh ಅವರೇ Decide ಮಾಡಿದ್ರು,
ಈಗ
you have a responsibility, you can't do that.
centre ಬರೋದೇ ಇಲ್ಲ ಇದಕ್ಕೆ picture.
Is got a responsibility.
ಒಂದ್ ನಿಮಿಷ, ಈಗ Srinath
It is state subject, it is not a central subject.
What is it?
Sorry,
Is got no
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
it is state
responsibility the farmer.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಶ್ರೀನಾಥ್ ಜಿ,
subject, it is not a central. ಮಾಡ್ಲಿ ತಾಕತ್ತು
ಈಗ
ಇರಿ
ನೋಡಿ ಸ್ವಾಮಿ,
ಪ್ರಶ್ನೆ ನನಗಿದ್ ನೀವು ಯಾಕೆ ಮಾತಾಡ್ತೀರಿ
ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಎಷ್ಟು 6,000 ಕೋಟಿ ಮಾಡಿ.
ಸರ್? ಪ್ರಶ್ನೆ ಇರೋದು ಯಾರಿಗೆ?
ಸರ್, 10,000
ನಮಗೆ ತಾನೆ.
85,000 ಕೋಟಿ ಮಾಡೋದು.
ಕೋಟಿ
ಅವ್ರ
ಇಲ್ಲ,
ಸರ್.
ಹೇಳಿ.
ಇವಾಗ
ಸರ್, ಕೋಆಪರೇಟಿವ್ ಬಂದು ರಾಜ್ಯ ಸರ್ಕಾರ, ನ್ಯಾಷನಲ್ ಬ್ಯಾಂಕ್ ಬಂದು ಕೇಂದ್ರ ಸರ್ಕಾರ.
ನೋಡಿ, ಯಾರು ಮಾತಾಡ್ತಾರಲ್ಲ ಸರ್. ನಾನು ಹೇಳ್ತೀನಿ ಸರ್, ಪ್ರಶ್ನೆ ನಮ್ಮ ಕಾಂಗ್ರೆಸ್ ಅವ್ರು ಕೇಳಿದಾರಲ್ಲ
ಅದ್
ಓಕೆ, ಹೌದು,
sir.
ಏನಿದ್ರು ಸಾಲ ಮನ್ನಾ ಮಾಡೋದು ಅಲ್ಲಲ್ಲ, ಸಾಲ ಮನ್ನಾ ಮಾಡೋದು
ಮಾಡ್ಬೇಕು, ಇಬ್ಬರದು ಜವಾಬ್ದಾರಿ ಇದೆ ಸರ್.
Sir, ask him to wait
state rights,
sir, ಎರಡು
for some time.
centre will not do it.
ಸರ್ಕಾರದ
ಸರ್ ಒಂದ್ ನಿಮಿಷ
ಇಲ್ಲ, ಮಾಡೋಲ್ಲ,
ಸಂಪೂರ್ಣ ಜವಾಬ್ದಾರಿ ಇದೆ
BJP
ಮಾಡೋದಿಲ್ಲ,
ಶೆಟ್ರೆ, ಶೆಟ್ರೆ ಒಂದ್ ನಿಮಿಷ.
ಮುಖಂಡ್ರೆ ಸರ್, ನಾನು ಅನ್ವಯ ಮಾಡ್ತೀನಿ.
ಒಂದು ನಿಮಿಷ, ಹೇಮಂತ್ Okay, ಆಯ್ತು, ಹೇಳಿ ಹೇಳಿ ಹೇಳಿ.
No, no, it was for me, wait. ಪ್ರಶ್ನೆ ನಮಗೆ ಕೇಳಿದ್ದಾರೆ, ನೀವು ರೈತರ ಸಾಲವನ್ನು ಮನ್ನಾ ಮಾಡ್ತೀರ ಅಂತ ಕೇಳಿದ್ದಾರೆ.
ಹೌದು,
ನಾವು ರೈತರು ಮಾಡಿರ್ತಕ್ಕ ಸಾಲವನ್ನ, ಸಹಕಾರಿ ಬ್ಯಾಂಕ್ಗಳು ಮಾಡಿರ್ತಕ್ಕ ಸಾಲವನ್ನ ನಾವು ಮಾಡ್ಲಿಕ್ಕೆ ತಯಾರಿದ್ದೇವೆ. ನಾವು ಆಲ್ರೆಡಿ ಕ್ಯಾಲ್ಕುಲೇಟ್ ಮಾಡಿ ಇಟ್ಟಿದ್ದೇವೆ, ನಾವು ಮಾಡೇ ಮಾಡ್ತೇವೆ.
ಓಕೆ
ಅದಕ್ಕೆ ನಾವು ಕೇಳ್ತಾ ಇರ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ಈಗ UP ಅಲ್ಲಿ ಸಹಕಾರ ಕೊಟ್ಟು, UP ಸರ್ಕಾರಕ್ಕೆ ಸಹಕಾರ ಕೊಟ್ಟದಕ್ಕೆ ಸಾಲ ಮನ್ನಾವನ್ನು ಮಾಡಿದ್ದಾರೆ. ಅದೇ ರೀತಿ ಸಹಕಾರವನ್ನು ನಮಗೆ ಕೊಡಿ. ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವೆಲ್ಲೋ ಭಾರತ ದೇಶದಲ್ಲಿ ಕೆಲಸ ಮಾಡಬೇಕಾದ್ರೆ ನಮ್ಮನ್ನ ಮಲತಾರಿಂದ ನೋಡಬೇಡಿ.
ಓಕೆ ಓಕೆ, ಬನ್ನಿ.
ರಾಷ್ಟ್ರೀಯ ಬ್ಯಾಂಕ್ಗಳ ಸಾಲವನ್ನು ನೀವು ಮನ್ನಾ ಮಾಡಿ,
ಒಂದು ನಿಮಿಷ
ಮಲತಾಯಿ ಧೋರಣೆ
ನಾವು ಸಹಕಾರಿ ಬ್ಯಾಂಕ್ಗಳ ಸಾಲವನ್ನು ಮನ್ನಾ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಮಾಡೋದಕ್ಕೆ
ಮಾಡ್ತೀವಿ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಬಂದೆ ಬಂದೆ, ಈಗ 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 ಬಂದೆ, ಒಂದು ಫೋನ್.
ಕೊಟ್ಟಿರೋಷ್ಟು ಬೇರೆ ಯಾರು ಕೊಟ್ಟಿಲ್ಲ, ನಾವು ಕೊಟ್ಟಿರೋಷ್ಟು ಫಂಡಿಂಗು
ಅಲ್ಲ,
ನಂಜುಂಡಪ್ಪ ಅವರು, ಈಗ ಕೇಂದ್ರ
ಜಯಚಂದ್ರ ಸ್ಟೇಟ್ಮೆಂಟ್ ಬಗ್ಗೆ ನಾನು ಹೇಳ್ಬೇಕಾಯ್ತು ನಿಮಿಷ
ನೀನು ಸೆಂಟ್ರಲ್ ಬರ್ತೀಯಪ್ಪ ನೀನು.
ಮತ್ತು ರಾಜ್ಯ ಈ ರೀತಿ ವಿಚಾರಗಳು ಬರ್ತಾ ಇದೆ.
ಇಲ್ಲಪ್ಪ, ಖಂಡಿತ ಇಲ್ಲ.
ರಾಜ್ಯ ಕೇಳ್ತಾ ಇದೆ ಕೇಂದ್ರ ಮಾಡಬೇಕು ಅಂತ ಅಂದ್ಬಿಟ್ಟು. ಒಂದು ವೇಳೆ ನಾನು ಮಲತಾಯಿ ಧೋರಣೆ ಅಂತ ಕೇಂದ್ರವನ್ನು ಹೇಳಬಲ್ಲೆ.
ರಾಷ್ಟ್ರೀಯ ಬ್ಯಾಂಕ್ಗಳ ಬಗ್ಗೆ
ಒಂದು ವೇಳೆ ಕೇಂದ್ರ UPL ಆಗ್ಲಿ ಮಹಾರಾಷ್ಟ್ರದಲ್ಲಾಗ್ಲಿ
ನ್ಯಾಷನಲೈಸ್ ಬ್ಯಾಂಕ್, ನ್ಯಾಷನಲೈಸ್ ಬ್ಯಾಂಕ್ ಹೇಳಿ, ನ್ಯಾಷನಲೈಸ್ ಬ್ಯಾಂಕ್
ಹೌದು, ರಾಷ್ಟ್ರೀಯ ಬ್ಯಾಂಕ್ಗಳು.
ಕೇಂದ್ರದ ಪಾಲನ್ನು ಅವರು ಭರಿಸಿ,
I said that
ಒಂದು ಇಂಗ್ಲೀಷ್ ಹೇಳಿ
ಕೇಂದ್ರದ ಪಾಲನ್ನು ಅವರು ಭರಿಸಿ ಅವರು ಕೊಟ್ಟರು, ನಮಗೆ ಕೊಟ್ಟಿಲ್ಲ ಅಂತ ಆ ರೀತಿ ಆಯ್ತಾ ಏನಾದ್ರು?
sir. Nationalise ಬ್ಯಾಂಕ್ಗಳು ಮಾಡ್ಲಿಕ್ಕೆ ಹೇಳಿ ಸರ್ ಅವರು ಫಸ್ಟ್.
ಇಲ್ಲಲ್ಲ, ಆಗಿಲ್ಲ,
ಎಲ್ಲಾಯ್ತು?
ಬ್ರದರ್, ನ್ಯಾಷನಲೈಸ್ ಬ್ಯಾಂಕ್ ಅವ್ರು ಮಾಡ್ಬೇಕಲ್ಲ ಬ್ರದರ್,
ಆಗಿಲ್ಲ.
ಸರ್.
ಅಲ್ಲ,
ಎಲ್ಲೂ ಮಾಡಿಲ್ಲಲ್ಲ ಅವರು,
ಅವ್ರು ಮಾಡ್ಬೇಕಲ್ಲ.
ನೀವು ಮಾಡಿ, ಧೈರ್ಯವಾಗಿ ಮಾಡಿ, ಆಗತ್ತೆ, ಧೈರ್ಯವಾಗಿ ಮಾಡಿ.
ಸರ್. ಶೆಟ್ರೆ, ಜಯಚಂದ್ರ ಸ್ಟೇಟ್ಮೆಂಟ್ ಬಗ್ಗೆ ಇವ್ರು ಹೇಳಿದ್ರು ಮಾತು, ಟೆಕ್ನಿಕಲ್ ವೆರಿಫಿಕೇಶನ್ ನೋಡೋಣ ಅಂತ ಹೇಳಿದ್ರು.
ನೀವು
ಹೌದು.
92ನೇ ಇಸ್ವಿಗೂ 2017ಕ್ಕೂ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಎಷ್ಟಾಗಿದೆ?
ಹ್ಮ್ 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 ಹ್ಮ್
ಒಂದು ನಿಮಿಷ ಬಂಗಾರ, ನಾವೇ ಪ್ರಾಶನ ತಾವಿದ್ರಲ್ಲ ಗೊತ್ತ, ನಾವು ಅಸೆಂಬ್ಲಿ ಇದ್ದಂಥ ಟೈಮಲ್ಲಿ you give me 4 hours time, I will get it clarified ಅಂದ್ರು ಬಂಗಾರಪ್ಪ ಸಿಎಂ ಆಗಿದ್ದಾಗ.
hmm ಏನ್ ಸರ್ ಮೊಬೈಲ್ ಎಲ್ಲ ನೋಡ್ತಾರಲ್ಲ ಈಗ ವಿಧಾನಸೌಧದಲ್ಲಿ, ಮೊದಲು ಮನೆ ನೋಡಿ ಹೋಗ್ಬೇಕಾಗಿತ್ತು.
ಆಯ್ತಾ? ನೋ ನೋ ಮೊಬೈಲ್ ಬಿಟ್ಬಿಡಿ, ಮೊಬೈಲ್ ಅಲ್ಲ ಅವರು, ಅಲ್ಲ ಒಂದ್ ನಿಮಿಷ ಗೌಡ್ರೆ,
ಎಸ್, ಮತ್ತೊಬ್ರು ಕರೆ ಮಾಡಿದ್ದಾರೆ, ಬಂದೆ.
ಅವ್ರು ಯಾವ ಪಕ್ಷದ ಮುಖ್ಯಮಂತ್ರಿ ಆಗಿದ್ರು?
ಶೆಟ್ರೆ, ಕರೆಕ್ಟು. ಅದನ್ನೇ ಈಗ ಯಾಕೆ
ಕಾಂಗ್ರೆಸ್ ತಾನೆ?
ಸಂಜು ಬೀದರಿಂದ ಕರೆ ಮಾಡಿದ್ದಾರೆ.
ಮಾಡೋಕ್ಕಾಗಲ್ಲ? ಈಗ ಯಾಕೆ
ನಾವು ಮಾಡ್ತೀವಿ,
ಸಂಜು ಸಂಜು ಸಂಜು
ಮಾಡೋಕ್ಕಾಗಲ್ಲ?
ಅದು ಕಾಂಗ್ರೆಸ್ ಮುಖ್ಯಮಂತ್ರಿನೇ.
ಕರೆ ಸಂಜು
ಮಾಡಿಸಿ ಇಮಿಡಿಯೇಟ್.
ಸರ್ ಕರೆ ಮಾಡಿದ್ದಾರೆ,
ಅರೆ, if I were to be I
ಸಂಜು ಕರೆ ಮಾಡಿದ್ದಾರೆ ಬೀದರ್ನಿಂದ.
ಸರ್ ಕರೆ ಮಾಡಿದ್ದಾರೆ ಇದು
would done it.
ಸಂಜು ಬೀದರ್ನಿಂದ ಕರೆ ಮಾಡಿದ್ದಾರೆ.
ರೈತರಿಗೆ ಅವಕಾಶ ಕೊಡಿ ಮೊದಲು.
ಯಾರು
ಬೀದರಿಂದ.
ಹಲೋ ಹಲೋ ಸರ್, ನಮಸ್ಕಾರ
ಸಂಜು ನಮಸ್ತೆ, ಹೇಳಿ ಸಂಜು. ನಮಸ್ತೆ ಸಂಜು.
ಜೋರ ಮಾತಾಡಿ.
ಸರ್. ಇದು ನಡೆದಿರ್ತಕ್ಕಂಥ ಒಂದು 1 ರೂಪಾಯಿ ಜಮಾ ಇದನ್ನ ಅಂತಂದ್ರೆ ಎಷ್ಟು ನಮ್ಮ ರೈತರ ಬಗ್ಗೆ ಕಾಳಜಿ ಇದೆ ಸರ್ ಸರ್ಕಾರಕ್ಕಂತ ನಮ್ಮ ರೈತರಿಗೆ ಎಲ್ಲಿ ಗೊತ್ತಾಗಿದೆ ಸರ್, ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸರ್.
ಹ್ಮ್
ಯಾಕಂದ್ರೆ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಒಂದನ್ನ ನಾವು ಏನಪ್ಪಾ ಅಂದ್ರೆ ಅವ್ರ ಗಮನಕ್ಕೆ ತಂದಾಗ ಇದು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಡ್ತಾರೆ ನೇರವಾಗಿ.
ಬೀದರ್. ಹ್ಮ್ ಹ್ಮ್
ನೇರವಾಗಿ ನಮ್ಗೆ ಇದು ಗೊತ್ತಿಲ್ಲ ಅಂತ ಹೇಳ್ಬಿಡ್ತಕ್ಕಂಥದ್ದು ಘೋರ ಅನ್ಯಾಯ ಸರ್ ಇದು, ಹೌದಲ್ವಾ ಸರ್?
ಹ್ಮ್ ಹ್ಮ್ ಪರಿಶೀಲಿಸಿ ನೋಡ್ತೇನೆ ಅನ್ನೋದಾದ್ರೂ ಹೇಳಬಹುದು.
ಸರ್ ನಾವು ಸರ್ ರೈತರು ಇವತ್ತು ನಾವು ಕೋಟಿ ಕೋಟಿ ಕಂತೆ ಕಂತೆ ದುಡ್ಡಿದ್ರು ಸಹ ದುಡ್ಡು ತಿನ್ನೋದು ಮಾತ್ರ, ಹೊಟ್ಟೆಗೆ ತಿನ್ನೋದು ಮಾತ್ರ ನಾವು ಅನ್ನನೇ, ಹೌದಲ್ವಾ ಸರ್?
ಹ್ಮ್ ಕರೆಕ್ಟ್ ಕರೆಕ್ಟ್.
ರೈತ ಮಾತ್ರ ನಮ್ಮ ಇಡೀ ಒಂದು ದೇಶದ ಒಂದು ಬೆನ್ನೆಲುಬು ನಮ್ಗೆ. ಯಾಕಂದ್ರೆ ನಮ್ಗೆ ಈ ಒಂದು ಟಿವಿ ಚಾನೆಲ್ನವರು, Samaya News ನಮ್ಗೆ ತುಂಬಾ ನಮಗೆ ಬಹಳ ರೈತರ ಬಗ್ಗೆ ಬಹಳ ಸುಂದರವಾಗಿ ಯಾವಾಗಲೂ ಹೇಳ್ತಾರೆ. ಆದ್ರೆ ಇವತ್ತಿನ ದಿವಸ ಇಂಥ ಒಂದು ಆಗಿರ್ತಕ್ಕಂಥ 1 ರೂಪಾಯಿ ಜಮಾ ಅಂದ್ರೆ ಏನ್ ಸರ್, ಭಿಕ್ಷಕರ ಸರ್ ನಾವು ರೈತರ.
ಎಸ್, ಖಂಡಿತ. ಈಗ ಬಂದೆ ನಾಗರಾಜ್, ನೀವೊಂದು ಮಾತು ಹೇಳಿದ್ರಿ ಕೇಂದ್ರದವರು ಮಾಡ್ಲಿ ಅಂತ ಅಂದ್ಬಿಟ್ಟು. ಕೇಂದ್ರ ಅಲ್ಲ, ಸಾಲ ಮನ್ನಾ ವಿಚಾರ.
ಸಾಲ ಮನ್ನಾದ ವಿಚಾರ
ಕೇಂದ್ರ ಬೇರೆ ಯಾವ ರಾಜ್ಯಕ್ಕೆ ಮಾಡ್ತು ಸಾಲ ಮನ್ನಾ?
ಮಾಡಿದ್ದಾರೆ UP ಸಹಕಾರ ಕೊಟ್ಟಿದ್ದಾರೆ, ಈಗ ಕೊಟ್ಟಿದ್ದಾರೆ ಕೇಳಿ.
UPL ಕೇಂದ್ರದ ಪಾಲು ಯಾವ ರೀತಿಯಲ್ಲಿ ಇತ್ತು ಹೇಳಿ ನನಗೆ.
ಸರ್, ಕೇಂದ್ರದ ಪಾಲು ನಬಾರ್ಡ್ ಕೊಟ್ರು.
ಓಕೆ ಓಕೆ,
ನಬಾರ್ಡ್ ದುಡ್ಡು ಯಾವುದು? ಕೇಂದ್ರದ್ದೇ.
ಹೌದು,
ಕೇಂದ್ರದ ಮನ್ನಾ ಮಾಡಿದ್ದು ಯಾರು?
ಇಲ್ಲೂ ಕೊಟ್ರಲ್ಲ.
ಸರ್ಕಾರ ಕೊಟ್ಟಿದ್ದಾರೆ.
ಓಕೆ
ಇವರು ಮಾಡೋದು ನ್ಯಾಷನಲೈಸ್ ಬ್ಯಾಂಕ್ಗೂ ಮನ್ನಾ ಮಾಡಿದ್ದಾರೆ ಅವರು.
ಓಕೆ, ಎಲ್ಲಿ?
Madhya Pradesh,
UP
okay,
UP and Maharashtra Fadnavis ಯಾರು?
ಹೌದು ಮಾಡಿ. ಎಲ್ಲಿ ಬಿಜೆಪಿ ಸರ್ಕಾರ ಅಲ್ಲಿ ಮಾಡ್ಲಿಕ್ಕೆ ತಯಾರಿದ್ದಾರೆ ಅವರು.
ನೀವು ಮಾಡಿಪ್ಪ, ನಿಮಗೂ
ಆ ರೀತಿ
ಆದ್ರೆ
ಬರುತ್ತೆ
ಅಲ್ಲ,
ಕಾಂಗ್ರೆಸ್
ಮಾಡೋದಾದ್ರೆ ನೀವು ಮಾಡಿ.
ಒಂದ್ ನಿಮಿಷ ಒಂದ್ ನಿಮಿಷ.
ಮಾಡ್ಲಿಕ್ಕೆ
ಸರ್,
ಇಲ್ಲ ಇಲ್ಲ, ಯಾವ ಫಂಡಿಂಗು ಬಂದಿಲ್ಲ.
ನೀವು karnatakanews ಯಾಕೆ ಮಲತಾಯಿ
ಈಗ ಈಗ
States have taken a decision in their cabinet.
ಧೋರಣೆ ನೋಡ್ತೀರಿ?
The state took the decision in the cabinet. ನೀವು ಸ್ಟೀಲ್ ಬ್ರಿಡ್ಜ್ ಡಿಸೈಡ್ ಮಾಡಕ್ಕಾಗುತ್ತೆ, ಇನ್ನೊಂದು ಮಾಡಕ್ಕಾಗುತ್ತೆ, ಇದ್ಯಾಕೆ ಮಾಡಬಾರ್ದು?
Don't divide the subject,
ಹೌದು, steel
ಈಗ
please talk about farmers.
bridge Sudden ಆಗಿ ಡಿಸೈಡ್ ಮಾಡಿದ್ರೆ
ಅಲ್ಲ ಈಗ
Farmers steel ಏನ್ರಿ ಸಂಬಂಧ?
ಅದನ್ನು ಮಾಡಿ, ಅತ್ಲಾಗೆ
ಈಗ ಈಗ
ಅವ್ರು ಹೇಳಿದ್ದು
ಕೊಡಿ.
ಶ್ರೀನಾಥ್, ಈಗ
ಡಿಸೈಡ್ ಮಾಡೋಕ್ಕಾಗತ್ತೆ, ಇದು ಮಾಡೋಕ್ಕಾಗಲ್ಲ
ಇದು
ಅಲ್ಲ
ಅವರು.
ಮಾಡಕ್ಕಾಗಲ್ವಾ?
ನಾವು we have decided to help
ಮಾಡಿ ಸ್ವಾಮಿ.
ಅಲ್ಲ
them, we have decided to give for farmers.
ನಮಗೂ
You want assistant centre.
Credit problem.
Yes, ಅರ್ಥ ಆಗಲ್ಲ ಅವ್ರಿಗೆ.
ಅಲ್ಲ ಶ್ರೀನಾಥ್, ಅಲ್ಲ ಶ್ವೇತಾದ್ರಿ ಅವರೇ, ಈಗ ರಾಜ್ಯ ಮಾಡಿದ್ರೆ ಕೇಂದ್ರ ಮಾಡತ್ತಾ?
ಖಂಡಿತ ಅವ್ರು
ಹಾಗಿದ್ರೆ
ನಾವು ಮಾಡ್ಲಿಕ್ಕೆ ತಯಾರಿದ್ದೇವೆ, ನಾವು ಕ್ಯಾಬಿನೆಟ್ ಅಲ್ಲೂ ತೀರ್ಮಾನ ತಗೊಂಡಿದ್ದೇವೆ, ಸಹಕಾರ ಬ್ಯಾಂಕ್ಗಳು ಮಾಡ್ಲಿಕ್ಕೆ ತಯಾರಿದ್ದೇವೆ.
ಯಾವ್ದಕ್ಕೆ ಸಪೋರ್ಟ್ ಮಾಡಿಲ್ವಾ ಇಲ್ಲಿ ತನಕ? ಎಲ್ಲಿ ಕೇಳಿದಾರ?
ಆದ್ರೆ ರಾಷ್ಟ್ರೀಯ ಬ್ಯಾಂಕ್ಗಳು ನಾವು ಕೇಂದ್ರ ಸರ್ಕಾರದ ಅಧೀನದಲ್ಲಿಂದ ಅವ್ರು ಮಾಡ್ಲೇಬೇಕು.
ಕೇಳಿದಾರ ಸ್ವಾಮಿ? ಕೇಳ್ಬೇಕಲ್ವಾ? ಕೇಳಿದಾರ? ಕೇಳಿಲ್ಲ.
ಅಲ್ಲ, ಓಟ್ ಹಾಕಿರೋದು ನಿಮ್ದಲ್ವಾ ಸರ್?
ಇಲ್ಲ, ಕೇಂದ್ರ ಸರ್ಕಾರದ್ದೆಲ್ಲ ಸಬ್ಜೆಕ್ಟ್, ಇದು state subject.
ಓಟ್ ಈಗ ನನ್ನ ಪ್ರಶ್ನೆ ಒಂದೇ,
ಒಂದ್ ನಿಮಿಷ,
State subject purview is within the state.
ಈಗ ನನ್ನ ಪ್ರಶ್ನೆ ಒಂದೇ.
You have to take the decision.
ಈಗ ಈಗ Hemant, 2018ಕ್ಕೆ
ಇವಾಗ ಏನ್ ಸೆಂಟರ್ ಡಿಸೈಡ್ ಮಾಡ್ತಾ ಇಲ್ಲ ಮಧ್ಯಪ್ರದೇಶಕ್ಕೆ, ಮಹಾರಾಷ್ಟ್ರಕ್ಕೆ ಚೀಫ್ ಮಿನಿಸ್ಟರ್ ಡಿಸೈಡ್ ಮಾಡ್ತಿರೋದು.
ಈಗ ಹೇಮಂತ್
ನಿಮ್ ಚೀಫ್ ಮಿನಿಸ್ಟರ್
UP ಅಲ್ಲಿ ಪ್ರೈಮ್ ಮಿನಿಸ್ಟರ್
ಹೇಮಂತ್
ಮಾಡಕ್ಕಾಗಲ್ವಾ?
ಅನೌನ್ಸ್ ಮಾಡಿಲ್ವಾ?
ಹೇಮಂತ್ ಹೇಮಂತ್
ನಿಮ್ಮ ಚೀಫ್ ಮಿನಿಸ್ಟರ್ ಮಾಡಕ್ಕಾಗಲ್ವಾ ಹೇಳಿ?
UP ಅಲ್ಲಿ ಪ್ರೈಮ್ ಮಿನಿಸ್ಟರ್ ಹೇಳಿಲ್ವಾ?
ಹೇಮಂತ್ ಹೇಮಂತ್
ನೇರು ಪ್ರಧಾನಮಂತ್ರಿಗಳೇ ಅನೌನ್ಸ್ ಮಾಡಿದ್ದು.
ಹೇಳಿ
ಪ್ರಧಾನಮಂತ್ರಿಗಳು ಅನೌನ್ಸ್ ಮಾಡಿದಾರೆ. ಏನಕ್ಕೆ ಸುಳ್ಳು ಹೇಳ್ತೀರಾ ನೀವು?
ಇಲ್ಲ, ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ.
ಏನ್ ಕೇಳಿ ಕೇಳಿ
ಕೂತ್ಕೊಳ್ಳಿ sir, RTI ನಲ್ಲಿ
Prime Minister has not announced it.
ಅಲ್ಲ, ನೀವು
10 ರೂಪಾಯಿ ಹಾಕಿ ಸರ್, ಬರುತ್ತೆ.
ನಾನು ಓದಿದ್ದೀನಿ, ನನಗೆ ಗೊತ್ತಿದೆ sir.
ಅನೌನ್ಸ್ ಮಾಡಿದ್ದು
ತಪ್ಪನ್ನು ಈ ಬಿಜೆಪಿಯವರು ಒಂದು
Sir sir
ಸರ್ ಹೌದು, ಫಸ್ಟ್
ಸುಳ್ಳನ್ನು 10 ಸಲ ಹೇಳೋದು ಸತ್ಯ ಮಾಡ್ತಾರೆ.
sir sir
ಕ್ಯಾಬಿನೆಟ್ ಮೀಟಿಂಗ್ declare.
What are you talking?
Uttar Pradesh
It is with advice of the Prime Minister taken it is the cabinet.
Sir ಹೇಳಿದ್ರೆ ಕೇಳಿ, ಜೋ ಕುಚ್ ಲೋನ್ ಲಿಯಾ ಕಿಸಾನ್ ಹೋಂಗ್ಲೆ ಸಾಬ್ ಮನ್ನಾ ಕರ್ತಾ ಹೂಂ ಮೈ ಅಂತ 52 ಇಂಚು body ಇಟ್ಕೊಂಡೆ ಹೇಳಿದ್ರು
Swami,
ಇಲ್ಲ
ಪ್ರಧಾನಮಂತ್ರಿಗಳು.
Prime Minister ಸಲಹೆ
ಇಲ್ಲ ಇಲ್ಲ ಇಲ್ಲ
ಇದೇ ಕೊಟ್ಟ ಕೊಡುಗೆ
ಮೇರೆಗೆ
ನಾ ಹೇಳ್ತೀನಿ,
ಇದು.
UP ಅಲ್ಲಿ
ಏನ್ ಹೇಳ,
ಏನೋ
ಮಾಡಿರ್ತಕ್ಕಂಥದ್ದು.
ಅಲ್ಲ ನಾ ರಿಪೀಟ್ ಮಾಡ್ತೀನಿ, ಅಲ್ಲ ನಾ ಹೇಳ್ತೀನಿ ಅವ್ರು
ಅದನ್ನ ಇರಿ ಸರ್,
ಈಗ ಸರ್,
ಹೇಳಿದಕ್ಕೆ ಅಂತ.
ಹೇಳಿದ್ರೆ ಕೇಳಿ ಸರ್.
ಅವ್ರೇನ್ ಹೇಳಿದ್ರು ಅಂದ್ರೆ, ನಾವು ಎಲೆಕ್ಷನ್ ಗೆದ್ದದ್ದೇ ಆದ್ರೆ ನಾವು ಇದನ್ನ ಕನ್ಸಿಡರ್ ಕ್ಯಾಬಿನೆಟ್ ಫಸ್ಟ್ decision, cabinet decision of the Uttar Pradesh government and
ಈಗ ಒಂದು ನಿಮಿಷ ಹೇಳ್ಬಿಡ್ತೀನಿ, ಒಂದು ನಿಮಿಷ ಹೇಳ್ಬಿಡ್ತೀನಿ, ಒಂದು ನಿಮಿಷ. ನಾನು ಈಗ ಒಂದು ನಿಮಿಷ ಹೇಳ್ಬಿಡ್ತೀನಿ.
With the advice of the Prime Minister and with the
not the central cabinet.
sir
help of the Prime Minister.
Sorry, if you can prove it,
You will tell the Prime Minister
ನೋಡಿ Sir,
that is it.
not given the money?
ನೋಡಿ sir, sir 10 ರೂಪಾಯಿ RTI ನಲ್ಲಿ ಹಾಕಿದ್ರೆ ಬರುತ್ತೆ
You will tell Prime Minister not given?
It is ನೀವೇ
Prime
ತಮಗೆ ಮಾಹಿತಿ.
ಮಾಡಿ ತೋರಿಸಿ ಅವ್ರಿಗೆ.
Minister not given money, ask him. Ask him.
10 ರೂಪಾಯಿನಲ್ಲಿ RTI ನಲ್ಲಿ ಹಾಕಿದ್ರೆ ಬರುತ್ತೆ.
ನಾನು ಯಾಕೆ ಮಾಡ್ಲಿ, ನನಗೆ ಗೊತ್ತು. It is the UP government decision.
ಈಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ.
ಅದು ಕೊಟ್ಟಿಲ್ಲ, ಗವರ್ಮೆಂಟ್ ಆಫ್ ಇಂಡಿಯಾ ಕೊಟ್ಟಿಲ್ಲ ದುಡ್ಡು ಅವ್ರಿಗೆ.
ಈಗ ಶ್ರೀನಾಥ್ ಶ್ವೇತಾದ್ರಿ ಅವರೇ, ಒಂದು ವೇಳೆ ರಾಜ್ಯದ ಮಾದರಿಯಲ್ಲಿ UPಯಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ರಾಜ್ಯ ಸಹಕಾರ ಬ್ಯಾಂಕ್ಗಳಿಗೆ ಎಷ್ಟು ಕೊಡಬೇಕು ಅದನ್ನು ಸಾಲ ಮನ್ನಾದ ಜೊತೆಗೆ ಕೇಂದ್ರದ ಅಥವಾ ಈ ಕಮರ್ಷಿಯಲ್ ಬ್ಯಾಂಕ್ ಏನಿದೆ ನ್ಯಾಷನಲೈಸ್ ಬ್ಯಾಂಕ್ಗಳು
ನ್ಯಾಷನಲೈಸ್ ಬ್ಯಾಂಕ್
ಶೆಟ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅದಕ್ಕೆ ಕೊಡುವಂತ ದುಡ್ಡನ್ನು ಅದು ಮನ್ನಾ ಮಾಡಿದ್ರೆ ಅದು ಖಂಡಿತವಾಗ್ಲೂ ಮಲತಾಯಿ ಧೋರಣೆ ಕರ್ನಾಟಕಕ್ಕೆ
ಇವತ್ತು ಅಲ್ಲ, ಸೆಷನ್
ಹೌದು ಹೌದು,
ಆಗಿದ್ರೆ ಕೊಟ್ಟಿದ್ರೆ.
ಇವ್ರು ಹೇಳಿ ತಗೋಬೇಡಿ, ಸೆಷನ್ ಅಲ್ಲಿ ಆಗಿತ್ತು ತಗೊಳ್ಳಿ. ಸೆಷನ್ ಅಲ್ಲಿ ಏನಾಯ್ತು, ನಿನ್ನೆ ಈಶ್ವರಪ್ಪನವ್ರಿಗೂ ಮತ್ತೆ ಮುಖ್ಯಮಂತ್ರಿಗಳಿಗೂ ಮಾತುಕತೆ ಆಯ್ತು. ಈಶ್ವರಪ್ಪನವ್ರು ಮುಖ್ಯಮಂತ್ರಿಗಳು ಹೇಳಿದ್ರು, ನೀವು ಸಾಲ ಮನ್ನಾ ಮಾಡಿದ್ದನ್ನು ತೀರ್ಸೋ ಹೊತ್ತಿಗೆ ನಮಗೆ ಸಾಕಾಯ್ತು ಅಂತಂದ್ರು. ಇವಾಗ ನೀವು ಮಾಡಿಪ್ಪ, ನಾವು ಬಂದ್ಬಿಟ್ಟು ತೀರ್ಸ್ಕೋತೀವಿ ಅಂದ್ರು. ಕರೆಕ್ಟಾ? ಅಂದ್ರೆ ಏನಾಯ್ತು, it state subject ಅಂತ ಇಬ್ರು ಒಪ್ಕೊಂಡಿದ್ದಾರೆ.
ಓಕೆ,
ಮುಖ್ಯಮಂತ್ರಿ ಒಪ್ಕೊಂಡ್ಮೇಲೆ ಇವರಿಬ್ರು ಯಾಕೆ ರೆಫ್ಯೂಸ್ ಮಾಡ್ತಾ ಇದ್ದಾರೆ? I don't understand.
ಸಹಕಾರ ಬ್ಯಾಂಕ್ಗಳಿಗೆ ಸ್ಟೇಟ್
sir,
ನೀವು ರೆಫ್ಯೂಸ್ ಮಾಡಕ್
ಜವಾಬ್ದಾರಿ,
ನಾನು ಅವ್ರ ಪರ
ಆಗೋಲ್ಲ ಸರ್. ನೀವು
ರಾಷ್ಟ್ರೀಕೃತ ಬ್ಯಾಂಕ್ಗಳು
ಸರ್, ಅದಲ್ಲ ಸರ್,
ಅಲ್ಲಿ ಹೋಗೋಕ್, ನೀವು ಟೆಕ್ನಿಕಲಿ
ನೀವು ಜವಾಬ್ದಾರಿ.
ಇಬ್ಬರದು ಜವಾಬ್ದಾರಿ ಇದೆ sir.
ಹೋಗಕ್ಕಾಗಲ್ಲ. It is a chief minister's problem, prerogative.
Sir nationalise bank central government
ಅವ್ರು ಒಪ್ಕೊಂಡಿದ್ದಾರೆ ಅಲ್ಲಿ.
Nationalise bank comes under the Government of India purview.
sir, nationalise bank central government sir.
ಅದೇನಾದ್ರು
ನಿಮ್ಮ ವ್ಯಾಪ್ತಿಯಲ್ಲಿ ಮಾಡಿ
Sir sir
ನಾವು ಮಾಡ್ತೀವಿ,
ಕೇಂದ್ರಕ್ಕೆ ಬಿಟ್ಬಿಡಿ.
ನೀವು ಮಾಡಿ ಮಾಡಿ ತಾಕತ್ತಿದ್ರೆ ಮಾಡಿ
ಕೇಂದ್ರದ ಅಲ್ಲ ಸರ್, ನೀವು ಕೇಂದ್ರದ ಮೇಲೆ ಗೂಬೆ
ನಮಗ್ ಗೊತ್ತಿದೆ,
ಮಾಡ್ತೀವಿ ಬಿಡಿ. ನೀವ್ ಯಾಕೆ ಯೋಚನೆ
ಕೂರಿಸಿ.
ಮಾಡುವ ಸಂದರ್ಭದಲ್ಲಿ ಮಾಡ್ತೀವಿ.
ಮಾಡ್ತೀರಾ? ಮಾಡ್ಲಿ ಬಿಡಿ,
ಇವರು
ಅಲ್ಲ ಇವರು
ನಾವು ಮಾಡ್ಲಿ ಬಿಡಿ.
ಫಸ್ಟ್ ಅವ್ರ ಅನಿಸಿಕೆ ಹೇಳಿ ಕೇಳಿ, ಅವ್ರು ಮಾಡಕ್ಕಾಗಲ್ಲ ಅಂದ್ರೆ ಹೇಳ್ಬಿಡ್ಲಿ ಕೇಳಿ.
ಅಲ್ಲ, ನಾವ್ ಮಾಡೋದಿಲ್ಲ ರೇ, ಅದ್ ನಿಮ್ದೇ.
ನೋಡಿ, ಅವ್ರು
ಮಾಡಲ್ವಾ?
It is state subject,
ನೀವು ಮಾಡಲ್ವಾ?
ನೀವು ಮಾಡ್ತೀರಾ?
state subject ಅದು.
ರಾಷ್ಟ್ರೀಕೃತ ಬ್ಯಾಂಕ್
It is
ನೀವು ಮಾಡ್ತೀರಾ?
ಮಾಡಲ್ವಾ? ಈ let him come openly.
chief minister of the.
ನೀವು ಮಾಡ್ತೀರಾ?
ಹೌದು, ನೀವು ಮಾಡ್ತೀರಾ, ನೀವು ಮಾಡ್ತೀರಾ, ನೀವು ಅಲ್ಲ.
ಬಿಜೆಪಿ ಸರ್ಕಾರ ರೈತರ ಸಾಲ ಮನ್ನಾ ಮಾಡೋದಿಲ್ಲ.
ಅವ್ರು ಹೇಳಿದ್ರು ಮಾಡಲ್ಲ ಅಂತ, ನೀವು ಮಾಡಿ,
It is state subject, ನೀವು ಮಾಡ್ಬೇಕು.
ಬಿಜೆಪಿ ಸರ್ಕಾರ ರೈತರ ಸಾಲ ಮನ್ನಾ ಮಾಡೋದಿಲ್ಲ,
ಇಲ್ಲ,
ನೀವು ಮಾಡ್ತೀರಾ?
ರಾಷ್ಟ್ರೀಯ ಬ್ಯಾಂಕ್ ಮನ್ನಾ ಮಾಡೋದಿಲ್ಲ.
ಇದು ತಿರ್ಚೆ, ಇದು
ಬಹಿರಂಗವಾಗಿ ಹೇಳಿ,
sir
ತಿರ್ಚೋದಿದು, ಇದು ತಿರ್ಚೋದು,
ತಿರುಚೋದಲ್ಲ ಇಲ್ಲ,
sir sir sir
ಹಿಂಗೆ ಹಿಂಗೆ ತಿರ್ಚೋದಷ್ಟೇ.
ಸತ್ಯವನ್ನ ಮಾತ್ರ ಹೇಳೋದು.
ಹಿಂದೆ ಗುಂಡ್ರಾವ್ ಅವರು ಸರ್.
ನೀವು ಮಾಡ್ಲಿಕ್ಕೆ ಆಗ್ತದಾ ಇಲ್ವಾ?
ಇದು ಸ್ಟೇಟ್ ಸಬ್ಜೆಕ್ಟ್, ನೀವೇ ಮಾಡ್ಬೇಕು.
ಸಹಾಯ ಮಾಡ್ತೀರಾ ಹಾಕಿಲ್ವಾ? ನೀವು ರಾಷ್ಟ್ರ
ತಾಕತ್ತಿದ್ರೆ ಮಾಡಿ, ಇಲ್ದೆ ಹೋದ್ರೆ ವಾಪಸ್ ಜನರಿಂದ ಹೇಳ್ತೀನಿ.
ನೋಡಿ,
ಒಂದ್ ನಿಮಿಷ ತಗೊಳ್ಳಿ,
ನಿಮಗ್ ಬಿಟ್ಟಿದ್ದದು.
ಅವ್ರು ಅಷ್ಟು ಓಪನ್ ಆಗಿ
ಜನ ನಿಮಗ್
ನಿಮಗೆ
ಹೇಳ್ತಾ ಇದ್ದಾರೆ ಸರ್.
ವಾಪಸ್ ತಿರುಗಿ ಕೊಡ್ತಾರೆ, ತಗೊಳ್ಳಿ ಅದನ್ನ.
ತಾಕತ್ತಿದ್ರೆ ಹೇಳಿ, ರಾಷ್ಟ್ರೀಯ ಬ್ಯಾಂಕ್ಗಳು ನಿಮ್ಮ ಪರಿಮಿತಿಗೆ ಬರ್ತದೆ, ನೀವು ಮಾಡ್ತೀರಾ ಇಲ್ವೋ?
You deserve to get it. If you don't do it, you deserve to get it.
ನಿಮ್
ನೀವು ಮಾಡದೆ
ಅವ್ರು ಮಾಡಲ್ಲ,
ಕೈಯಲ್ಲಿ ಆಗಲ್ಲ ಅಂದ್ರೆ ಗುಂಡು ಹೊಡಿತಂದ್ರೆ ಗುಂಡು ಹೊಡೀರಿ, ನಾಳೆ ಜನ
ಹೋದ್ರೆ you deserve to get it.
ಅವ್ರು ಮಾಡಲ್ಲ. ನೀವು ಮಾಡ್ತೀರಾ?
ತೋರಿಸ್ತಾರೆ.
ಅವ್ರು ಮಾಡಲ್ಲ.
ನಾವು ಸಹಕಾರ
ಸರ್
ನೀವು ಹೇಳಿ.
ಬ್ಯಾಂಕ್ಗಳ ಮನ್ನಾ ಮಾಡ್ತೇವೆ.
ಯಾದವ್ರ, ಸರ್ ಯಾದವ್ರ, ಒಂದೇ ಒಂದ್ ನಿಮಿಷ. ಮಧ್ಯ ಇರಿ ಸರ್, ಗುಂಡೂರಾವ್ ಅವರ ನರಗುಂದ ನವಲಗುಂದದಲ್ಲಿ ಗೋಲಿಬಾರ್ ಆಯ್ತು.
ಇದು ಸ್ಟೇಟ್ ಸಬ್ಜೆಕ್ಟ್. ಹೌದು, ಗೊತ್ತು, ಜ್ಞಾಪಕ ಇದೆ,
ಗುಂಡೂರಾವ್ ಮುಖ್ಯಮಂತ್ರಿಗಳಾದಾಗ ತಮಗೆಲ್ಲ ಜ್ಞಾಪಕ ಇದೆ.
82
ಜ್ಞಾಪಕ ಇದೆ.
ಅದರ ಪುನರಾವರ್ತನೆ ರಾಮಕೃಷ್ಣ ಹೆಗಡೆ ಅವರ ನಾಯಕತ್ವ ರಾಜ್ಯಕ್ಕೆ, ಆ ಸಂಪುಟದಲ್ಲೇ ಪಶುಸಂಗೋಪನಾ ಸಚಿವರು ಸಿದ್ದರಾಮಯ್ಯನವರು kannada ಕಾವಲು ಸಮಿತಿ ಅಧ್ಯಕ್ಷರು, ಎರಡನೇ ಬಾರಿ ಸಚಿವರು ಪ್ರಥಮ.
ಯಾರು?
ಹೌದು,
ಅದ್ರ ಕೊಡುಗೆನೆ ರೈತರ ಗೋಲಿಬಾರೆ ಜನತಾ ಸರ್ಕಾರದ ಉದ್ಭವ ಕರ್ನಾಟಕದಲ್ಲಿ. ಮಧ್ಯಪ್ರದೇಶದ ರೈತರು ಗೋಲಿಬಾರೆ, ಮುಂದಿನ ಚುನಾವಣೆಗೆ ಬಿಜೆಪಿ ಆಹುತಿ.
ಹೌದು,
ನಾನು ಪಕ್ಷ ಅಂತ ನಾವ್ ಯಾವ ಪಕ್ಷನೂ ಇಲ್ಲ, ನಾವ್ ಹೇಳ್ತಾ ಇರ್ಬೇಕಾದ್ರೆ ಮುಂದಿನ ಆಹುತಿ ಇದೇ ಚಾವಣ್ಣವರು.
ನಾಳೆ ಕೂತ್
ಪಾಪ ಇವತ್ತು ಒಳ್ಳೆ ಚೀಫ್ ಮಿನಿಸ್ಟರ್ ಆಗಿದ್ರು, ಇವತ್ತು ಅವರ ಪರಿಸ್ಥಿತಿ ಹದಗೆಟ್ಟಿದೆ ರೈಟ್ ಸರ್, ಹದಗೆಟ್ಟಿದೆ ಸರ್.
ಇಲ್ಲ, ಏನಿಲ್ಲ ನೋಡಿ, 3 ದಿನದಲ್ಲಿ ನೋಡಿ ಅವ್ರು ಏನ್ ಮಾಡ್ತಾರೆ ಅಂತ.
ನಾನು ಉಜ್ಜಯಿನಿಗೆ ಹೋಗಿದ್ದೀನಿ
ಆಗಲ್ಲ ಬಿಡ್ರಿ
ಇವರು ಜನಗಳ ಜೊತೆ ಬಂದ್ಕೊಂಡಿದ್ದವರು.
ಸರ್, ಇಲ್ಲೇ ಇದೆ ನೋಡಿ ಸರ್. ಇನ್ನ ಮೊನ್ನೆ ಹೋಗಿ ಬಂದಿದ್ದೀನಿ ಉಜ್ಜಯಿನಿಗೆ, ಇನ್ನ 15 ದಿವಸ ಆಗಿಲ್ಲ.
ಸರ್. ಒಂದ್ ಹೇಳ್ತೀನಿ ಕೇಳಿ, ಯುವಕರು ಮತ್ತು ರೈತರು ಇವರು ಬರೀ ಎಲೆಕ್ಷನ್ ಉಪಯೋಗಿಸ್ಕೊಳ್ತಾರೆ ಇವರು
ಸಂಪೂರ್ಣವಾಗಿ ಕ್ರಾಂತಿಕಾರಿಯಲ್ಲಿ ಬದಲಾವಣೆ ರೈತರು. ಈರುಳ್ಳಿಯಿಂದ ಸರ್, ಹಿಂದೆ ಈರುಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಸರ್ಕಾರ ಜ್ಞಾಪಕ ಇದೆ ಸರ್.
ಇವಾಗ there are two things.
Morarji Desai ಸರ್ಕಾರ ಏನ್ರಿಂದ
ಸರ್.
There are two things in this.
Morarji ಮಾತ್ರ ಅಲ್ಲ, ನಮ್ಮ ವಾಜಪೇಯಿ ಸರ್ಕಾರ
ಒಂದೇನಾಗಿದೆ ಅಂದ್ರೆ, ಒಂದ್ ನಿಮಿಷ
ಒಂದು ನಿಮಿಷ, ಒಂದು ನಿಮಿಷ.
ಈರುಳ್ಳಿ
ಮತ್ತೆ
ಸಫರ್ ರೈತನ್ ತಗೊಂಡ್ರೆ
ಅಂದ್ರೆ ನೀವು ಹೋರಾಟ ಮಾಡಿ ಗೆಲ್ಲೋದಿಲ್ಲ, ಯಾವ್ದಾದ್ರು ಇಂಥ ಇನ್ಸಿಡೆಂಟ್ ಸಿಕ್ಕಿದ್ರೆ ನಿಮ್ಗೆ ಲಾಭ ಅಂತ.
ನಾವಲ್ಲ, ಅವ್ರಿಗೆ ಹೇಳಿ ಮಾತಿನ.
ಸರ್. ಇಬ್ಬರಿಗೂ ಅದೇ ಇನ್ಸಿಡೆಂಟ್
ಏನಾಗತ್ತೆ ಅಂದ್ರೆ, ಇವಾಗ ಬೇರೆ ಬೇರೆ ಸ್ಕೀಮ್ಸ್ ತಂದಿದೆ ಸೆಂಟ್ರಲ್ ಗೌರ್ಮೆಂಟ್. ಈ ಎಲ್ಲ ಸ್ಕೀಮ್ಸ್ ಯಾವುದಕ್ಕೆ ಎಂಟರ್ ಆಗ್ತಾ ಇದೆ ಅಂದ್ರೆ ರೈತನಿಗೆ ರಿಲೀಫ್ ಕೊಡಬೇಕು ಅಂತ ತುಂಬಾ ಸ್ಕೀಮ್ಸ್ ತಂದಿದ್ದಾರೆ.
I agree, I agree. ತುಂಬಾ ಈಗ ನಾನು ಮಧ್ಯಪ್ರದೇಶ
ಅದೆಲ್ಲ ಮಾಡೋದ್ರಿಂದ
ನಿಮ್ಮಲ್ಲಿ ರೈತರಿಗೆ ಕಳಕಳಿ
sir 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 sir
ಈ ಸಾಲ ಮನ್ನಾಗಳು
ಬಿಡ್ರಿ ಸ್ವಾಮಿ.
sir ಈಗ ಇಲ್ಲ ಇಲ್ಲ,
ನಿಲ್ಬೇಕು ಅನ್ನೋದು on a long term basis.
ನೋಡಿ Swami, he has
Srinathji Srinathji
Suicide ನಿಲ್ಬೇಕು ಅನ್ನೋದು ಮುಖ್ಯ.
got no consideration for
Srinathji
suicide ನಿಲ್ಸಕ್ಕೆ ಏನ್ ಮಾಡ್ಬೇಕು ಮಾಡ್ತಾ
farmers.
Srinathji Srinathji, I agree.
ಇದ್ದಾರೆ.
ಸುಮ್ನೆ ಸುಮ್ನೆ ಬೊಗಳ ಬಿಡ್ತಾರೆ ಅಷ್ಟೇ ಅವರು.
ಈಗ ನಾವು ಮಧ್ಯಪ್ರದೇಶ ಎತ್ತಿದ ಕಾರಣದಿಂದಾಗಿ ಮಧ್ಯಪ್ರದೇಶದಲ್ಲಿ ಚವಾಣ್ ಅವರೇನಿದ್ದಾರೆ, ಒಂದು ನಂಬರ್ 1 ಚೀಫ್ ಮಿನಿಸ್ಟರ್ ಅವರು ಇಡೀ ಇಡೀ ಭಾರತ.
You will handle it tomorrow day after.
Is
Wait and see.
ಒಂದು ನಿಮಿಷ,
deteriorating now.
ನೀವು ಮಾಡ್ತಾ ಇದ್ದೀರಾ ಡಿಟೀರಿಯೇಷನ್ ಆಗೋಲ್ಲ, ಅಲ್ಲಿ ಡಿಟೀರಿಯೇಷನ್ ಆಗೋಲ್ಲ ಸ್ವಾಮಿ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
He has failed in his
ಆಗೋಲ್ಲ.
ಈಗ
administration now.
I am very confident. We
ಈಗ
He has failed in
are strong.
ಈಗ
administration now.
No, we are strong. We will survive. We will do it
ಒಂದು ನಿಮಿಷ,
No chance.
well. We will do it better.
ರಾಜಕೀಯ
We will
You can
ವಿಶ್ಲೇಷಕರಾಗಿ
convince people.
manipulate,
We will convince people.
Nanjundappa,
but you can
We will not manipulate.
ಒಂದು ನಿಮಿಷ,
manipulate, you cannot survive.
We will not manipulate.
ಈಗ ಒಂದು ನಿಮಿಷ, ಒಂದು ನಿಮಿಷ,
We will convince people.
No.
We are straight. We will do it.
sir ಇಲ್ಲಿ ಕೇಳಿ,
We have a
You are against the farmers.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ,
commitment to the farmer.
ನೀವು ರೈತರ ವಿರೋಧಿಗಳು ನೀವು.
Farmer recognizes my commitment. We will do it better.
ನನಗೊಂದು ಪ್ರಶ್ನೆ ಇದೆ ಶೆಟ್ರ, ಒಂದು ಪ್ರಶ್ನೆ ಇದೆ.
ಇಲ್ಲಿ ಕೇಳಿ ಸರ್. ಹಾ,
ರೈತನಿಗೆ ನಾವು ಅವನಿಗೋಸ್ಕರ ಒದ್ದಾಡ್ತಿದೀವಿ ಅನ್ನೋದು ಗೊತ್ತು.
90.
ನಾವು ಕಮಿಟ್ಮೆಂಟ್ ಇಂದ ನಾವು ಹೊರಗೆ ಬರ್ತೀವಿ.
ಆಯ್ತಪ್ಪ, ಕರ್ನಾಟಕದಲ್ಲಿರ್ತಕ್ಕಂಥ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ನೀವು ಮನ್ನಾ ಮಾಡ್ತಿರೋ ಇಲ್ವೋ
ಅದೆಲ್ಲ ಬೇಡ, ನಿಮ್ದು ಮೊದಲು
ಸೆಟ್ರು ಒಂದು
ನೀವು ಹೇಳ್ರಿ.
ಡಿಸೈಡ್ ನೀವು ಮಾಡ್ತೀರಾ ಡಿಸೈಡ್ ಮಾಡಿ.
ಇಲ್ಲ, ಅವ್ರು ಮಾಡಲ್ಲ ಅಂತ ಹೇಳಿ ಆಯ್ತು, ನೀವು ಮಾಡಿ,
ನೀವು ಸಬ್ಜೆಕ್ಟ್
ಮಾಡಲ್ಲ ಮಾಡಲ್ಲ
ನೀವು ಮಾಡಿ ಸರ್, ನೀವು ಮಾಡಲ್ಲ, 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 ನೀವು ಮಾಡಿ.
ಸ್ವಾಮಿ, ನಮ್ದಲ್ಲ ಅದು, ನಿಮ್ ಸಬ್ಜೆಕ್ಟ್ ನೀವು.
ಮಾಡಲ್ಲ, ಬಿಜೆಪಿ ಮಾಡಲ್ಲ,
ಈಗ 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 ಶ್ರೀನಾಥ್ಜಿ, 15 ವರ್ಷಗಳ ನಂತರ ಒಂದು 15 ವರ್ಷಗಳ ನಂತರ ಒಂದು ಆಂಟಿ ಇನ್ಕಂಬೆನ್ಸಿ ಬರ್ಬೋದೇನೋ ಗೊತ್ತಿಲ್ಲ ನನಗೆ, I don't know.
ಬಂದಾಗಿದೆ.
ಇರ್ಲಿ, ನೀವು ಆಸೆ ಪಡಿ. ಈ ಸಂದರ್ಭದಲ್ಲಿ ರೈತರ ಮೇಲೆ ಆಗಿರುವಂತಹ ಒಂದು ವಿಚಾರ, ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ? ಈಗ ಇವರು ರಾಜಕೀಯ ವಿಶ್ಲೇಷಕರಾಗಿ ಹೇಳ್ತಾರೆ, ಯಾಕಂದ್ರೆ ಪ್ರತಿ ಸಲ ಕೂಡ ಇಂಥ ರೈತರ ಮೇಲೆ ಆಗುವಾಗ ಅದು ಸರ್ಕಾರಕ್ಕೆ, ಅದು ಕೂಡ 15 ವರ್ಷ ಆಗಿರುವಂತಹ ಸಂದರ್ಭದಲ್ಲಿ ಬಹಳ ಡೇಂಜರ್ ಅದು. ಹೆಂಗೆ ಹ್ಯಾಂಡಲ್ ಮಾಡಬಹುದು ಅಂತ ನಿಮ್ಗನ್ಸುತ್ತೆ?
ನನಗನ್ಸ ಒಂದು ಹೇಳ್ತೀನಿ, is a plain and a straight person.
Okay,
ಮೊದಲಿಂದ ನಾವು ಅವ್ರದ್ದು ನೋಡ್ತಾ ಇದ್ದೀವಿ. ಅವರ ಅಡ್ಮಿನಿಸ್ಟ್ರೇಷನ್ it was ತುಂಬಾ ಒಳ್ಳೆ. ಅಲ್ಲ, ಒಂದು ನಿಮಿಷ, ದಯವಿಟ್ಟು
ವ್ಯಾಪಂ ಸ್ಕ್ಯಾಮ್ ಅಲ್ಲೇ ಆಗಿರೋದು.
ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಿ.
ಮಾತಾಡಕ್ ಬಿಟ್ಬಿಡಿ, ನಾನು ಹೇಳ್ತೀನಿ.
ಏ ತುಂಬಾ ಕ್ಲೀನ್ ಅಂತ ಹೇಳಕ್ ಹೋಗ್ಬಿಡ್ರಿ.
ಅಲ್ಲ, ತುಂಬಾ ವೆರಿ ಕ್ಲೀನ್.
ಅವ್ರು ಹೇಳೋದು
ಅಲ್ಲ, ಅದು ನೀವು
ವ್ಯಾಪಂ ಸ್ಕ್ಯಾಮ್ ಎಲ್ಲಾಗಿರೋದು,
ಅಲ್ಲ,
ಮಾಡ್ದು ನೀವೇ ಮಾಡಿಸ್ಕೊಂಡು ನೀವೇ ಹೇಳ್ಕೊಂಡಿದ್ದು.
ಬಹಳ ಕ್ಲೀನ್ ಅಂತ ತಿಳ್ಕೊಬೇಡಿ ನೀವು.
ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ
ಅದು ಅದರಿಂದ ಏನು ಎಫೆಕ್ಟ್ ಆಗಿಲ್ಲ,
ವ್ಯಾಪಂ ಸ್ಕ್ಯಾಮ್ ಎಲ್ಲಾಗಿರೋದು,
ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ
ಅದರಿಂದ ಏನು ಎಫೆಕ್ಟ್ ಆಗಿಲ್ಲ.
ದಯವಿಟ್ಟು ಸರ್ಕಾರ ಮಾತಾಡ್ರಿ.
ಕಾಂಗ್ರೆಸ್ ಬಂದ್ರೆ ಅವ್ರು ಸ್ಕ್ಯಾಮ್ ಮಾಡಿದ್ದಾರೆ, ಇಲ್ಲ ಅಂದ್ರೆ ಇಲ್ಲ.
ಅಲ್ಲ, ಒಂದ್ ನಿಮಿಷ ನಾನು ಮಾತಾಡೋದು ಕೇಳಿ.
ಏನ್ರಿ,
ಎಸ್ ವೀಕ್ಷಕರೇ, ಬಹಳ ಬಹಳ ದಿಟ್ಟವಾಗಿ ಒಂದು ಮಾತನ್ನು ಹೇಳ್ಬಿಡ್ತೀನಿ ರೈತರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ನಿಮ್ ಸ್ಕ್ಯಾಮ್ ನಾವು ಮಾತಾಡ್ತಾ ಇಲ್ವಾ?
ಈಗ ಕೇಂದ್ರ ಮಾಡುತ್ತಾ ರಾಜ್ಯ ಮಾಡುತ್ತಾ ರಾಜ್ಯ ಮಾಡುತ್ತಾ ಅನ್ನುವಂತ, ಒಂದ್ ನಿಮಿಷ, ಒಂದ್ ನಿಮಿಷ, ಕೇಂದ್ರ ಮಾಡುತ್ತಾ ರಾಜ್ಯ ಮಾಡುತ್ತಾ ಕೇಂದ್ರ,
ನಾನು ಸಣ್ಣ ಮೆಸೇಜ್ ಕೊಡ್ತೀನಿ ಸರ್. ಕರ್ನಾಟಕ ರಾಜ್ಯ ರೈತರು ಯಾವುದೇ ಕಾರಣಕ್ಕೂ
ಚುನಾವಣೆ ಇರಬೇಕಾದ್ರೆ
ಒಂದ್ ನಿಮಿಷ.
ಕೂಡ ತಪ್ಪು ತಿಳ್ಕೊಳ್ತಕ್ಕ ಪ್ರಶ್ನೆ ಇಲ್ಲ.
ಮಾತ್ರ ಯಾಕೆ ಗೋಲಿ?
ಆದ್ರೆ ನಾನು ಹೇಳ್ತೀನಿ ಒಂದು,
ರಾಜ್ಯದ ಮುಖ್ಯಮಂತ್ರಿಗಳು ಪರವಾಗಿದ್ದಾರೆ,
ಬೇರೆ ಟೈಪ್ ಆಗಲ್ವಾ?
ಆದ್ರೆ ಒಂದೇ ಹೇಳ್ತೀನಿ, ಆದ್ರೆ ಈಗ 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 ಒಂದು ನಿಮಿಷ, ನನ್ನ ಟೈಮ್ 2018ರ ಚುನಾವಣೆ ಸಂದರ್ಭದಲ್ಲಿ ಈಗ ಒಂದು ನಿಮಿಷ, ರಾಜ್ಯ ಹೇಳುತ್ತೆ ಕೇಂದ್ರ ಮಾಡ್ಲಿ, ಕೇಂದ್ರ ಹೇಳುತ್ತೆ ರಾಜ್ಯ ಮಾಡ್ಲಿ ಅಂತ ಅಂದ್ಬಿಟ್ಟು, ಅಥವಾ ಬಿಜೆಪಿ ಹೇಳುತ್ತೆ ರಾಜ್ಯ ಮಾಡ್ಲಿ ಅಂತ.
ಅವ್ರಿಗೆ ಕೊಡ್ಬೇಕಾದ ಪರಿಹಾರವನ್ನು ಕೊಡ್ತಾರೆ. ಯಾವುದಕ್ಕೂ ಹೆದರ್ಕದೆ ರೈತರ ಜೊತೆ ನಾವಿದ್ದೇವೆ.
ಒಂದು ವೇಳೆ ಕೇಂದ್ರ ಮಾಡಿದ್ರೆ ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ಬೇಕು, ಅಥವಾ ಕಾಂಗ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಬಿಜೆಪಿಗೆ ಯಾಕೆ ಓಟ್ ಹಾಕ್ಬೇಕು? ಅದನ್ನ ತೀರ್ಮಾನ ಮಾಡಿ. ಯಾರು ಫಸ್ಟ್ ನಿಮ್ಮ ಸಾಲವನ್ನು ಮನ್ನಾ ಮಾಡ್ತಾರೆ ಅವ್ರಿಗೆ vote hockey. Finish. Thank you very much. ಎಲ್ಲರಿಗೂ ಧನ್ಯವಾದ.
ಕಷ್ಟಪಟ್ಟು ದುಡಿದ ಹಣವನ್ನು ಫ್ರೀ ಗಿಫ್ಟ್ಗಾಗಿ ಯಾವುದೋ ಒಂದು ಚಿಟ್ನಲ್ಲಿ ಹಾಕಬಹುದೇ? ಸೇವ್ ಮಾಡ್ತಿದ್ದೀರಾ, ವೇಸ್ಟ್ ಮಾಡ್ತಿದ್ದೀರಾ? ಕಂಪೇರ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಲಲಿತಾ ಜ್ಯುವೆಲರಿ ಅವರ ಹೊಸ chit scheme. First month instalment ನೀವು ಸಲ್ಲಿಸಬೇಕಾಗಿಲ್ಲ, ನಿಮಗಾಗಿ ನಾವು ಸಲ್ಲಿಸ್ತೇವೆ. 100% ವೇಸ್ಟೇಜ್ ಇಲ್ಲ. ಇದು ಹೇಗ್ ಪಾಸಿಬಲ್ ಅಂತ ಯೋಚಿಸ್ತಾ ಇದ್ದೀರಾ? ನಮ್ಮನ್ನ ಈ ಹಂತಕ್ಕೆ ತಂದ ಕಸ್ಟಮರ್ಸ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರೆ ಎಲ್ಲ ಪಾಸಿಬಲ್.
99.9% ಅಂಕ ಪಡೆದ ವಿದ್ಯಾರ್ಥಿ ಈಗ ಸನ್ಯಾಸಿ. ಲೌಕಿಕ ಜೀವನ ಐಭೋಗವನ್ನೇ ತೊರೆದ ಯುವಕ. ಏಕಮಾತ್ರ ಪುತ್ರನ ನಿರ್ಧಾರಕ್ಕೆ ಪೋಷಕರು ಸಂತಸ. ಕಾಮರ್ಸ್ ಟಾಪರ್ ಜೈನ ಮುನಿಯಾಗಿದ್ದಾದ್ರೂ ಏಕೆ? ಟಾಪರ್ ಟು ಸನ್ಯಾಸಿ. ರಾತ್ರಿ 8:30ಕ್ಕೆ.
ಪಟ್ಟು ದುಡಿದ ಹಣವನ್ನು ಫ್ರೀ ಗಿಫ್ಟ್ಗಾಗಿ ಯಾವುದೋ ಒಂದು ಚಿಟ್ನಲ್ಲಿ ಹಾಕಬಹುದೇ? ಸೇವ್ ಮಾಡ್ತಿದ್ದೀರಾ, ವೇಸ್ಟ್ ಮಾಡ್ತಿದ್ದೀರಾ? ಕಂಪೇರ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಲಲಿತಾ ಜ್ಯುವೆಲರಿ ಅವರ ಹೊಸ chit scheme. First month instalment ನೀವು ಸಲ್ಲಿಸಬೇಕಾಗಿಲ್ಲ, ನಿಮಗಾಗಿ ನಾವು ಸಲ್ಲಿಸ್ತೇವೆ. 100% ವೇಸ್ಟೇಜ್ ಇಲ್ಲ. ಇದು ಹೇಗ್ ಪಾಸಿಬಲ್ ಅಂತ ಯೋಚಿಸ್ತಾ ಇದ್ದೀರಾ? ನಮ್ಮನ್ನ ಈ ಹಂತಕ್ಕೆ ತಂದ ಕಸ್ಟಮರ್ಸ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರೆ ಎಲ್ಲ ಪಾಸಿಬಲ್.
ಜ್ಯೋತಿಷದಲ್ಲಿ ಸಂಖ್ಯಾಶಾಸ್ತ್ರ ಯಾಕೆ ನೋಡ್ಬೇಕು? ಅದರ ಮಹತ್ವವೇನು? ಜಾತಕ ಸರಿ ಇದ್ರು ಜೀವನ ಯಾಕೆ ಸರಿ ಇಲ್ಲ? ನೆರಳಂತೆ ಜೊತೆಗಿರುವುದು ಜನ್ಮ ಸಂಖ್ಯೆ ಅಂತ ನಿಮಗೆ ಗೊತ್ತಾ? ನೇಮ್ ಚೇಂಜ್ ಮಾಡಿದ್ರೆ ಫೇಮ್ ಸಿಗುತ್ತಾ ಅಂತ ಡೌಟ್ ಇದೆಯಾ? ಜನ್ಮ ನಕ್ಷತ್ರ ನೋಡಿ ಹೆಸರಿಟ್ರು ನಿಮಗೆ ಯಾಕೆ ಸಕ್ಸಸ್ ಸಿಗ್ತಾ ಇಲ್ಲ? ನಿಮ್ಮ ಮಕ್ಕಳಿಗೆ ಜನ್ಮನಾಮನ, ಸಂಖ್ಯಾಶಾಸ್ತ್ರನ? ಈ ಎಲ್ಲಾ ಪ್ರಶ್ನೆಗಳಿಗೂ ಒಂದೇ ಪರಿಹಾರ, ಅಕ್ಷರ ಸಂಖ್ಯಾ ಭವಿಷ್ಯ. ವೀಕ್ಷಿಸಿ ಸೋಮವಾರದಿಂದ ಶುಕ್ರವಾರವರೆಗೂ ಬೆಳಿಗ್ಗೆ 9:30ಕ್ಕೆ ಅಕ್ಷರ ಸಂಖ್ಯಾ ಭವಿಷ್ಯ.
ಜೂಜಿನ ಮತ್ತಲ್ಲಿ ಪತ್ನಿಯರನ್ನೇ ಪಣಕ್ಕಿಟ್ಟ ಯುವರಾಜ.